Chandana Vahiniಯ ವೀಕ್ಷಕ ಬಂಧುಗಳೆಲ್ಲರಿಗೂ ಕೂಡ ಶಕ್ತಿ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದಂತಹ ಸ್ವಾಗತ. ನಾನು ಚೈತ್ರ. ವೀಕ್ಷಕ ಬಂಧುಗಳೇ, ಹೆಣ್ಣು ಕೇವಲ ವ್ಯಕ್ತಿಯಲ್ಲ, ಅವಳು ಒಂದು ಕುಟುಂಬದ ಶಕ್ತಿ, ಹಾಗೆ ಒಂದು ಸಮಾಜದ ಶಕ್ತಿ, ಒಂದು ದೇಶದ ಶಕ್ತಿ ಅನ್ನೋದನ್ನು ಅವಳು ಅನೇಕ ಕ್ಷೇತ್ರದಲ್ಲಿ ಸಾಧನೆ ಮಾಡುವ ಮೂಲಕ ತೋರಿಸಿಕೊಂಡಿದ್ದಾಳೆ. ವೀಕ್ಷಕ ಬಂಧುಗಳೇ, ಒಂದು ರಥ ಮುಂದೆ ಸಾಗಬೇಕು, ಸರಾಗವಾಗಿ ಮುಂದೆ ಸಾಗಬೇಕು ಅಂತ ಹೇಳಿದರೆ ಅದಕ್ಕೆ ಎರಡು ಚಕ್ರ ಎಷ್ಟು ಮುಖ್ಯವಾಗಿರುತ್ತೋ ಹಾಗೆ ಒಂದು ಸಮಾಜ, ಒಂದು ದೇಶ ಅಭಿವೃದ್ಧಿಯತ್ತ ಸಾಗಬೇಕು ಅಂತಿದ್ರೆ ಗಂಡಿನಷ್ಟೇ ಪ್ರಾಧಾನ್ಯತೆ ಹೆಣ್ಣಿಗೂ ಕೂಡ ಇದೆ. ಹೆಣ್ಣು ಅಬಲೆಯಲ್ಲ, ಸಬಲೆ ಅನ್ನೋದನ್ನು ಅನೇಕ ಕ್ಷೇತ್ರದಲ್ಲಿ ಸಾಧನೆ ಮಾಡುವ ಮೂಲಕ ತನ್ನ ಸಾಧನೆಯನ್ನು ಅವರು ತೋರಿಸಿಕೊಂಡಿದ್ದಾಳೆ. ಅದೇ ರೀತಿ ಸ್ತ್ರೀ ಸಾಧಕರನ್ನ ಪರಿಚಯ ಮಾಡುವಂತಹ ಶಕ್ತಿ ಕಾರ್ಯಕ್ರಮದಲ್ಲಿ ಇಂದು ಕೂಡ ನಮ್ಮೊಂದಿಗೆ ಸಕಲ ಕಲಾ ವಲ್ಲಭೆ ಅಂತಾನೆ ಹೇಳ್ಬೋದು. ಇವರು ಹೆಲ್ತ್ ಕೇರ್ ಲೀಡರ್, ಹಾಗೆ ಲೈಫ್ ಕೋಚ್, ಹಾಗೆ ಸಮಾಜ ಲೋಚಕರು ಆಗಿದ್ದಾರೆ, ಆಪ್ತ ಸಮಾಲೋಚಕರು ಕೂಡ ಆಗಿದ್ದಾರೆ, ಹದಿಹರೆಯದವರ ಸಲಹೆಗಾರರು, ಲೇಖಕಿ, ಸಮಾಜ ಸೇವಕಿ, ಫ್ಲಾರೆನ್ಸ್ ನೈಟಿಂಗೇಲ್ ಪ್ರಶಸ್ತಿ ವಿಜೇತರು ಆಗಿರುವಂತಹ ಆಂಟೋನಿಯಾ ಪುಷ್ಪರಾಜ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದಂತಹ ಸ್ವಾಗತ.
ತಮಗೂ ಕೂಡ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಅತಿಥಿಯಾಗಿ ಕರೆದುಬಿಟ್ಟು ನನ್ನನ್ನು ಪರಿಚಯಿಸ್ತಾ ಇರ್ತಕ್ಕಂತಹ ದೂರದರ್ಶನದ ಎಲ್ಲರಿಗೂ ಕೂಡ ನನ್ನ ಹೃದಯಾಂತರಾಳದ ವಂದನೆಗಳು.
ತುಂಬ ಖುಷಿ ಆಯಿತು ಮೇಡಮ್. ಯಾಕಂತ ಹೇಳಿದರೆ ಸಕಲ ಕಲಾವಲ್ಲಭೆ ಅಂತ ನಾನು ಆಗಲೇ ಹೇಳಿದೆ. ನೀವು ಕಾಲಿಡದ ಕ್ಷೇತ್ರ ಇಲ್ಲ, ಈಗ ಆಡು ಮುಟ್ಟದ ಸೊಪ್ಪಿಲ್ಲ ಅಂತಲೇ ಹೇಳ್ಬೋದು. ಅದೇ ರೀತಿ ನೀವು ಕಾಲಿಡದ ಕ್ಷೇತ್ರ ಇಲ್ಲ. ನರ್ಸ್ ಆಗಿ ಮಾಧ್ಯಮ ಕ್ಷೇತ್ರದಲ್ಲೂ ಕೂಡ ಸಾಧನೆ ಮಾಡಿದ್ದೀರಿ, ಹಾಗೆ ಲೈಫ್ ಕೋಚ್ ಆಗಿದ್ದೀರಿ, ಹದಿಹರೆಯದವರ ಸಮಾಲೋಚಕರು ಆಗಿದ್ದೀರಿ. ಇದೆಲ್ಲವನ್ನ ಮಾತುಕತೆ ನಡೆಸೋಣ. ಅದರಿಂದ ಮೊದಲನೇದಾಗಿ ನಿಮ್ಮ ಒಂದು ಜರ್ನಿ ಸ್ಟಾರ್ಟ್ ಆಗಿದ್ದೇ ನರ್ಸಿಂಗ್ನಿಂದ. ಈ ಒಂದು ನರ್ಸಿಂಗ್ ಜರ್ನಿ ಹೇಗೆ ಪ್ರಾರಂಭ ಆಯಿತು?
ಓಕೆ, ಕೆಲವು ಸತಿ ಜೀವನ ಏನು ಮಾಡುತ್ತೆ ಅಂದರೆ, ಆ ಒಂದು ಒಳ್ಳೆಯ ಪ್ರಶ್ನೆಯನ್ನು ಕೇಳಿದ್ದಕ್ಕೆ ನಾನು ತುಂಬ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಕೆಲವು ಸತಿ ಬದುಕು ಹೇಗೆ ನಮ್ಮನ್ನು ತಗೊಂಡೋಗ್ಬಿಟ್ಟು ನಮ್ಮ ಒಂದು ಪರ್ಪಸ್ ಅಂತ ನಾವೇನು ಹೇಳ್ತೇವೆ ಆ ಕಡೆ ನಿಲ್ಲಿಸುತ್ತೆ ಅಂತ ಹೇಳಿದ್ರೆ, ನಾನು ನರ್ಸಿಂಗ್ ಅನ್ನುವಂಥ ಕ್ಷೇತ್ರವನ್ನು ಬಹಳ ಇಷ್ಟಪಟ್ಟು ನನ್ನ ಜೀವನದ ಧ್ಯೇಯವಾಗಿ ಆಯ್ದುಕೊಂಡದ್ದಲ್ಲ, ಅದು ಬಹಳ ಆಕಸ್ಮಿಕವಾಗಿ ಬಂದದ್ದು. ಆದರೆ ನನಗೆ ಯಾವಾಗಲೂ ಕೂಡ ಸಣ್ಣವಳಿಂದನೂ ಯಾರಿಗಾದರೂ ಸಹಾಯ ಮಾಡಬೇಕು ಅಂತ ಹೇಳಿಬಿಟ್ಟು ಹೇಳಿದ್ರೆ ಬಹಳ ಖುಷಿ, ಅದರಲ್ಲಿ ನನಗೆ ತುಂಬಾ ಒಂದು ಆಸಕ್ತಿ. ಹಾಗಾಗಿ ನಾವು ಬೆಳೆದಂತಹ ಪರಿಸರ ಇರಬಹುದು, ನಾವು ಎದುರಿಸಿದಂತಹ ಜೀವನದ ಸನ್ನಿವೇಶಗಳಿರಬಹುದು, ಅನುಭವಿಸಿದಂತಹ ಕಷ್ಟ ಕಾರ್ಪಣ್ಯ ಇರಬಹುದು, ನಮ್ಮ ಮೇಲೆ ಸ್ಫೂರ್ತಿ ನೀಡಿದಂತಹ ಜೀವನದ ಘಟನೆಗಳಿರಬಹುದು, ನಮಗೆ ಸಿಕ್ಕಂತಹ ಗುರುಗಳ ಆ ಒಂದು ಸ್ಫೂರ್ತಿ ಮತ್ತು ಮಾರ್ಗದರ್ಶನ ಇರಬಹುದು, ಇವೆಲ್ಲವುಗಳಿಂದ ನನಗೆ ನರ್ಸಿಂಗ್ ಇಷ್ಟ ಆಗದೇ ಇದ್ರೂ ಕೂಡ ನಾಲ್ಕಾರು ಜನರಿಗೆ ಒಳ್ಳೆಯದನ್ನು ಮಾಡುವಂತಹ ವೃತ್ತಿಯನ್ನು ಆರಿಸ್ಕೊಳ್ಬೇಕು ಅನ್ನುವಂಥ ಆಸೆ ಯಾವಾಗಲೂ ಕೂಡ ಇತ್ತು. ಹಾಗಾಗಿ ಕೆಲವು ಸಮಯ ನಾನು ಶಿಕ್ಷಕಿ ಆಗಿಯೂ ಕೂಡ ಕೆಲಸ ಮಾಡಿದೆ ನಾನು. ಆದರೆ ಯಾವಾಗ ನನ್ನ ವೈಯಕ್ತಿಕ ನಮ್ಮ ಕುಟುಂಬದಲ್ಲಿ ನಮ್ಮ ತಂದೆಯ ಅನಾರೋಗ್ಯ ಯಾವಾಗ ಬಂತು, ನಾವು ಆರು ಜನ ಮಕ್ಕಳು, ಹಾಗಾಗಿ ಮನೆಯ ಹಿರಿಮಗಳಾಗಿ ಸಮಾಜದ ನನ್ನ ಕುಟುಂಬದ ಜವಾಬ್ದಾರಿ ನನ್ನ ಮೇಲೆ ಬಿತ್ತು ಅಂತ ಹೇಳಿದಾಗ ಒಂದು ಕಡೆ ನನಗಿದ್ದಂತಹ ತುಂಬ ಆಸೆ ಪಡುವಂತಹ ಸಮಾಜ ಸೇವಾ ಕ್ಷೇತ್ರ ಇರಬಹುದು, ಹಾಗೆಯೇ ನಾಲ್ಕಾರು ಜನರಿಗೆ ಕೆಲಸ ಮಾಡುವಂತಹ ಒಂದು ಅವಕಾಶವನ್ನು ಕೊಡುವಂಥದ್ದಿರಬಹುದು, ನನ್ನ ಸಂಸಾರಕ್ಕೆ ನಾನು ನೆರವಾಗುವಂತಹ ಒಂದು ಅವಕಾಶವನ್ನು ಕೂಡ ನನ್ನ ವೃತ್ತಿ ನನಗೆ ಕೊಡಬೇಕು. ಹಾಗಾಗಿ ಎಲ್ಲವನ್ನೂ ಕೂಡ ಒಟ್ಟಿಗೆ ನಾನು ಆಲೋಚಿಸಿ ನಾನು ವಿಮರ್ಶಿಸಿ ತೆಗೆದುಕೊಂಡಂಥ ಆ ಕ್ಷೇತ್ರ ನರ್ಸಿಂಗ್. ನಾನು ಇಷ್ಟಪಟ್ಟಿದ್ದ ಅದು ಅಲ್ವೇ ಅಲ್ಲ, ಅದು ಇದರಲ್ಲಿ ಆಲ್ರೆಡಿ ಇಷ್ಟಪಡದೆ ಬಂದಂತಹ ಕ್ಷೇತ್ರ. ಆದ್ರೂ ಕೂಡ ಇವತ್ತು ನಾನು ಬಹಳ ಮನಸ್ಸ ಮನ ಮನಪೂರ್ವಕವಾಗಿ ನಾನು ಬಹಳ ಪ್ರೀತಿಯಿಂದ ನಾನು ಇಷ್ಟಪಟ್ಟು ಮಾಡ್ತಾ ಇರುವಂಥ ಸೇವೆ ಅಂತ ಹೇಳ್ಬಿಟ್ಟು ಹೇಳಿ ಹೇಳಿದರೆ ಶುಶ್ರೂಷೆ. ಯಾಕೆ ಅಂತ ಹೇಳಿದ್ರೆ ಭಗವದ್ಗೀತೆಯಲ್ಲೂ ಕೂಡ ಶ್ರೀಕೃಷ್ಣ ಹೇಳ್ತಾನೆ, ನಿನಗೇನಾದರೂ ಭಗವಂತನ ಒಂದು ಅನುಭವ ಆಗಬೇಕು ಅಂತ ಹೇಳಿದ್ರೆ ಇತರರ ಸೇವೆಯಲ್ಲಿ ನಿನ್ನನ್ನು ನೀನು ಕಂಡುಕೋ ಅಂತ ಹೇಳ್ಬಿಟ್ಟು ಹೇಳಿ. ಹಾಗಾಗಿ ಆ್ಯಸ್ ಅ ನರ್ಸ್ ನನಗನ್ಸುತ್ತೆ ಪ್ರತಿ ದಿನವೂ ಕೂಡ ಪ್ರತಿ ಕ್ಷಣನೂ ಕೂಡ ನನಗೆ ಆ ಅನುಭವನ ಕೊಡ್ತಾ ಇರ್ತಕ್ಕಂತಹ ಸೇವಾ ಕ್ಷೇತ್ರ ನನಗೆ ತುಂಬಾ ಖುಷಿ ಕೊಟ್ಟಿದೆ. ಮತ್ತು ಮಕ್ಕಳು ಅಂತ ಹೇಳಿದ್ರು ಕೂಡ ನನಗೆ ಅಷ್ಟು ಇಷ್ಟ ಆಗ್ತಾ ಇರಲಿಲ್ಲ. ಅವರ ಅಳು ಇರಬಹುದು, ಅವರ ನೋವಿರಬಹುದು, ಮಕ್ಕಳ ಸಾವು ನನ್ನನ್ನು ತುಂಬ ವಿಚಲಿತಗೊಳಿಸ್ತಾ ಇತ್ತು. ಆದರೆ ಯಾವ ರೀತಿ ನನ್ನನ್ನು ಭಗವಂತ ಅಲ್ಲಿ ಕರ್ಕೊಂಡು ಹೋದ ಅಂತ ಹೇಳಿದ್ರೆ, ನರ್ಸಿಂಗ್ ಕ್ಷೇತ್ರನ ಆರಿಸ್ಕೊಂಡೆ, ಅಲ್ಲಿ ನಾನು ಮಕ್ಕಳ ಒಂದು ಸೇವೆಯಲ್ಲಿ ವಿಶೇಷತೆಯನ್ನು ಪಡೆದೆ. ಆದರೆ ನನ್ನ ಸಂಪೂರ್ಣ ನಿಪುಣತೆ ಅಂತ ನಾವೇನು ಹೇಳ್ತೇವೆ, ಸೂಪರ್ ಸ್ಪೆಷಾಲಿಟಿ ಇನ್ ನರ್ಸಿಂಗ್ ಅಂತ ಹೇಳಿದ್ರೆ ನಾನು ತಗೊಂಡಿದ್ದು ನವಜಾತ ಶಿಶುಗಳ ಆರೈಕೆ, ಅದು ನಿಯೋನೇಟಲ್ ಇಂಟೆನ್ಸಿವ್ ಕೇರ್ ಯೂನಿಟ್ ಅಂತ ಹೇಳ್ಬಿಟ್ಟು ಹೇಳಿ ಸೆಂಟ್ ಜಾನ್ಸ್ನಲ್ಲಿ ನಂದು ವಿದ್ಯಾಭ್ಯಾಸ ಆಯಿತು.
ಬಹುಶಃ ಮೇಡಮ್, ಈಗ ಸೇವಾ ಮನೋಭಾವ ಇದ್ದವರು ಮಾತ್ರ ನರ್ಸಿಂಗ್ ಒಂದು ಕ್ಷೇತ್ರದಲ್ಲಿ ಬಹಳಷ್ಟು ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗಿರಬಹುದು. ಅದು ನಿಮ್ಮಲ್ಲೂ ಕೂಡ ಆ ಸೇವಾ ಮನೋಭಾವ ಇದ್ದಿದ್ದರಿಂದ ನೀವು ಮೂವತ್ತೈದು ವರ್ಷಗಳ ಕಾಲ ಈ ಒಂದು ನರ್ಸಿಂಗ್ ಜರ್ನಿಯಲ್ಲಿ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗಿರಬಹುದು. ಇನ್ನೊಂದು ಪ್ರಶ್ನೆ ಮೇಡಮ್, ಇವಾಗ ನರ್ಸಿಂಗ್ ಸ್ಟಡೀಸ್ ಹೇಗಿರುತ್ತೆ? ಒಬ್ಬ ಮಹಿಳೆ ಒಂದು ಸವಾಲುಗಳನ್ನು ಯಾವ ರೀತಿ ಇದರಲ್ಲಿ ಎದುರಿಸ್ತಾಳೆ ಈ ಕ್ಷೇತ್ರದಲ್ಲಿ?
ಓಕೆ, ಇದು ಯಾಕೆಂತ ಹೇಳಿದ್ರೆ ಇವಾಗ ನಾನಲ್ಲಿ ಕೆಲವುದನ್ನು ನಾನು ಹೇಳಬೇಕಾಗತ್ತೆ. ಒಂದು ಏನು ಅಂತ ಹೇಳಿದ್ರೆ, ಸೇವಾ ಮನೋಭಾವ ಇರುವಂಥವರು ಮಾತ್ರ ನರ್ಸಿಂಗ್ ಕ್ಷೇತ್ರಕ್ಕೆ ಬರ್ತಾರಾ ಅಂತ ಹೇಳಿದಾಗ ಖಂಡಿತವಾಗ್ಲೂ ಈ ಸೇವೆ, ಸಹಾನುಭೂತಿ ಮತ್ತು ಅನುಕಂಪ ಅನ್ನುವಂತಹ ಫೌಂಡೇಶನ್ ಮೇಲೇ ನರ್ಸಿಂಗ್. ಯಾಕೆಂದರೆ the core value ಅಂತ ನಾವೇನು ಹೇಳ್ತೀವಿ, ಆಂತರಿಕ ಮೌಲ್ಯ ಶುಶ್ರೂಷೆದು ಅಂತ ಹೇಳಿದ್ರೆ ಅದು ಸಹಾನುಭೂತಿ ಮತ್ತು ಕರುಣೆ. ಆದ್ರೂ ಕೂಡ ಒಬ್ಬಳು ನರ್ಸ್ ಅಂತ ಹೇಳ್ಬಿಟ್ಟು ಹೇಳಿ ಹೇಳಿದ್ರೆ ಆಕೆ ಒಬ್ಬ ವೈದ್ಯರು ನಮಗೆ ಚಿಕಿತ್ಸೆಯನ್ನು ಕೊಡಬಹುದು ರೋಗಿಗೆ, ಆದರೆ ಒಬ್ಬಳು ಶುಶ್ರೂಷಕಿಯಾಗಿ ನರ್ಸಾಗಿ ಆಕೆ ಇಪ್ಪತ್ನಾಲ್ಕು ಗಂಟೆಗಳೂ ಕೂಡ ಪೇಷಂಟಿಂದೊಂದು ರೋಗಿಯ ಸೇವೆಯನ್ನು ಮಾಡ್ತಾಳೆ. ಹಾಗಾಗಿ ಅಲ್ಲಿ ಕೇವಲ ಸಹಾನುಭೂತಿ ಮಾತ್ರ ಕೆಲಸ ಮಾಡೋದಿಲ್ಲ, ರೋಗಿಯನ್ನು ಆತನ ಅಥವಾ ಆಕೆಯ ರೋಗದ ಸ್ಥಿತಿ ಯಾವ ರೀತಿ ಇದೆ ಅಂತ ನೋಡ್ಕೋಬೇಕು ಅಂತ ಹೇಳಿದಾಗ ಅವರಿಗೆ ಒಂದು ಕ್ರಿಟಿಕಲ್ ಥಿಂಕಿಂಗ್ ಬೇಕಾಗತ್ತೆ, ಹಾಗೆಯೇ ಸೈಂಟಿಫಿಕ್ ನಾಲೆಜ್, ವೈಜ್ಞಾನಿಕ ಜ್ಞಾನ ಬೇಕಾಗತ್ತೆ, ನಿರಂತರ ಕಲಿಕೆ ಬೇಕಾಗತ್ತೆ. ಯಾಕೆಂತ ಹೇಳಿದ್ರೆ ವೈದ್ಯಕೀಯ ಕ್ಷೇತ್ರ ಸಂಪೂರ್ಣವಾಗಿ ಸತತವಾಗಿ ಬದಲಾಗ್ತಾ ಇರ್ತಕ್ಕಂತಹ ಕ್ಷೇತ್ರ. ನಮ್ಮ ಭಾರತ ದೇಶದಲ್ಲಿ ಶುಶ್ರೂಷೆ ಅನ್ನೋದು it is an auxiliary services to medical care. ವೈದ್ಯಕೀಯ ಸೇವೆಗೆ ನಾವು ಸಹಾಯಕರಾಗಿ ನಾವು ಕೆಲಸ ಮಾಡ್ತಾ ಇರ್ತೀವಿ. ಹಾಗಾಗಿ ಅವರು ಬಹಳ ನಿಪುಣತೆಯನ್ನು, ಪರಿಣತಿಯನ್ನು ಪಡಿಬೇಕಾದ್ರೆ ಒಬ್ಬಳು ನರ್ಸಾಗಿನೂ ಕೂಡ ನಾನು ಒಂದು ನಿಪುಣತೆಯನ್ನು ಮತ್ತು ಪರಿಣತಿಯನ್ನು ಪಡಿಬೇಕಾಗತ್ತೆ. ಹಾಗಾಗಿ ನಿರಂತರ ಕಲಿಕೆ, ಆಮೇಲೆ ತುಂಬ ಒತ್ತಡಗಳನ್ನು ನಿರ್ವಹಿಸುವಂತಹ ಒಂದು ಶಕ್ತಿ ಬೇಕಾಗತ್ತೆ. ಯಾಕೆಂತ ಹೇಳಿದರೆ ನಾವು ತುಂಬ ಸಂತೋಷವಾಗಿರುವಂತಹ ಸನ್ನಿವೇಶಗಳಲ್ಲಿ ಕೆಲಸ ಮಾಡೋದಿಲ್ಲ. ನಮ್ಮ ಪೇಷಂಟಿಗೆ ನೋವಿರುತ್ತೆ, ಸಾವುಗಳನ್ನು ನಾವು ನೋಡ್ತಾ ಇರ್ತೇವೆ, ಒಂದು ಅಸಹನೀಯ ಸಂ ವಾತಾವರಣ ಇರ್ತಕ್ಕಂತಹ ಸನ್ನಿವೇಶದಲ್ಲಿ ಕೆಲಸ ಮಾಡ್ತಾ ಇರ್ತೇವೆ. ಗೊತ್ತಾಗೋದಿಲ್ಲ ಈ ಪೇಷಂಟ್ ಬದುಕ್ತಾನ ಇಲ್ವಾ ಅಂತೇಳ್ಬಿಟ್ಟು ಹೇಳಿ. ನಾವು ಎಷ್ಟೋ ಚೆನ್ನಾಗಿ ನೋಡ್ಕೊಂಡಿದ್ದಂತಹ ರೋಗಿನೂ ಕೂಡ ಒಂದು ಸತಿ ನಮ್ಮದು ಕೈ ಬಿಟ್ಟು ಸಾವಿನ ಅಂಚಿಗೆ ಹೋಗಬೇಕಾದ್ರೆ ಅದು ನಮ್ಮನ್ನು ತುಂಬ ಒಂದು ಉದ್ವಿಗ್ನತೆಗೆ ಒಳಪಡಿಸುತ್ತೆ. ಹಾಗಾಗಿ ಬಹಳ ಬೇಕಾಗಿರುವಂಥದ್ದು ಅಂತ ಹೇಳಿದ್ರೆ ಸೇವಾ ಮನೋಭಾವ, ಸತತವಾಗಿ ಕಲಿಯುವಂತಹ ಒಂದು ದೃಢತೆ, ಹಾಗೆಯೇ ಒತ್ತಡಗಳನ್ನು ನಿರ್ವಹಿಸುವಂತಹ ದೃಢತೆ. ಒಂದು ನರ್ಸ್ ಅಂತ ಹೇಳ್ಬಿಟ್ಟು ಹೇಳಿದಾಗ ಜೀವನ ಮತ್ತು ವೃತ್ತಿಯನ್ನು ನಿಭಾಯಿಸಿಕೊಂಡು ಹೋಗುವಂತಹ ಒಂದು ನಿಪುಣತೆ ಎಲ್ಲವೂ ಕೂಡ ಬೇಕಾಗತ್ತೆ ನರ್ಸಸ್ಸಿಗೆ. ಮತ್ತು ನೀವು ಇನ್ನೂ ಒಂದು ಪ್ರಶ್ನೆಯನ್ನು ಕೇಳಿದ್ರಿ. ಆ ಪ್ರಶ್ನೆ ಏನು ಅಂತ ಹೇಳಿದ್ರೆ ಯಾವ ರೀತಿಯ ಸವಾಲುಗಳನ್ನು ನಾವು ಎದುರಿಸಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಹೇಳಿ. ಈ ಸವಾಲುಗಳನ್ನು ಕೂಡ ನಾನು ಈ ಪ್ರಶ್ನೆಯಲ್ಲಿ ನಾನು ಖಂಡಿತವಾಗ್ಲೂ ಅಡ್ರೆಸ್ ಮಾಡಿದ್ದೀನಿ ಅಂತ ತಿಳ್ಕೊಳ್ತೇನೆ. ಯಾಕೆಂತ ಹೇಳಿದ್ರೆ ಇಲ್ಲಿ ವೈದ್ಯರಿಗೆ, ನಮಗೆಲ್ಲ ಸಿಗ್ ನರ್ಸಸ್ಸಿಗೆ ನಮ್ಮದು ಬದುಕಿನ, ನಮ್ಮ ಜೀವನ ವೃತ್ತಿ ಮತ್ತು ನಮ್ಮ ನಮ್ಮ ವೈಯಕ್ತಿಕ ಬದುಕು ಅಂತೇಳ್ಬಿಟ್ಟು ಹೇಳಿ ಹೇಳಿದಾಗ ನಮಗೆ ಕೆಲವೊಮ್ಮೆ ಅಸಮತೋಲನ ಅಂತೇಳ್ಬಿಟ್ಟು ಹೇಳಿ ಅನ್ನಿಸ್ಬಹುದು. ಯಾಕೆಂದರೆ ಒಂದು ಕಡೆ ನಾವು ಪೇಷಂಟ್ ಚೆನ್ನಾಗಾಗಬೇಕು ಅಂತ ಬಳಸಿರ್ತೀವಿ, ಇನ್ನೊಂದು ಕಡೆ ನಮ್ಮನ್ನೇ ನಂಬಿರುವಂಥ ಒಂದು ಕುಟುಂಬ ಇರುತ್ತೆ, ಮಕ್ಕಳಿರ್ತಾರೆ, ನಮಗೆ ನಮ್ಮದೇ ಆದಂತಹ ಜವಾಬ್ದಾರಿಗಳಿರುತ್ತೆ. ಆದರೆ ಎರಡನ್ನೂ ಕೂಡ ಸಮತೋಲನ ಮಾಡ್ಕೊಂಡು ಹೋಗೋದಿದೆಯಲ್ಲ, ಅದು ಬಹಳ ಚಾಲೆಂಜಿಂಗ್ ಅಂತ ನನಗನ್ಸುತ್ತೆ. ಮತ್ತು ಕೆಲವು ಸತಿ ನಾವು ಮನೆಯಲ್ಲಿ ನಡೆಯುವಂತಹ ಸಮಾ ಸಮಾರಂಭಗಳಿಗೆ ಅಥವಾ ಹಬ್ಬ ಹರಿದಿನಗಳಿಗೆ ನಾವು ಸಿಗೋದಿಲ್ಲ. ಹಾಗಾಗಿ ಮನೆಯವರ ತ್ಯಾಗನೂ ಕೂಡ ಬಹಳಷ್ಟು. ಇಲ್ಲಿ ಒಂದು ನರ್ಸ್ ನಿಜವಾಗ್ಲೂ ಇವತ್ತು ನೀವೇನಾದರೂ ನಾನು ಇಷ್ಟು ಸಾಧಕಿ ಅಂತ ನೀವು ಹೇಳ್ತಾ ಇರೋದಕ್ಕೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಆದರೆ ಅದರ ಹಿಂದೆ ನನ್ನ ಗುರುಗಳ ಒಂದು ಶ್ರಮ ಇದೆ, ನನ್ನನ್ನು ತಿದ್ದಿ ತೀಡಿದಂತಹ ನನ್ನ ಸೀನಿಯರ್ಸ್ದ ಒಂದು ಪರಿಶ್ರಮ ಇದೆ. ನನಗೆ ನನ್ನ ಏನು ಅನುಪಸ್ಥಿತಿಯನ್ನು ಭಯ ನನ್ನ ಅನುಪಸ್ಥಿತಿಯನ್ನು ಸಹಿಸಿಕೊಂಡಂತಹ ನನ್ನ ಮನೆಯವರ ತ್ಯಾಗ ಇದೆ. ನನ್ನನ್ನು ಹುರಿದುಂಬಿಸಿ ಕಷ್ಟ ಬಂದಾಗ ನನ್ನನ್ನು ಮುನ್ನುಗ್ಗಿಸಿದಂತಹ ನನ್ನ ಒಡ ಹುಟ್ಟಿದವರಿರಬಹುದು ಅಥವಾ ನನ್ನ ತಂದೆ ತಾಯಿಗಳ ಒಂದು ಏನು ಸ್ಫೂರ್ತಿ ಇದೆಯಲ್ಲ, ಅವೆಲ್ಲವೂ ಕೂಡ ಕೆಲಸ ಮಾಡಿದೆ ಇಲ್ಲಿ.
ಖಂಡಿತ.
ಓಕೆ,
ಈಗ ಒಂದು ಪುರುಷ ಸಾಧನೆ ಮಾಡಬೇಕು ಅಂತ ಹೇಳಿದ್ರೆ ಅವನ ಹಿಂದೆ ಒಂದು ಸ್ತ್ರೀ ಶಕ್ತಿ ಇರುತ್ತೆ ಅಂತ ಹೇಳ್ತಾರೆ. ಆದರೆ ಮಹಿಳೆ ಸಾಧನೆ ಮಾಡಬೇಕು ಅಂತ ಹೇಳಿದ್ರೆ ಅವಳ ಹಿಂದೆ ಒಂದು ಕುಟುಂಬ ಇರುತ್ತೆ ಅಲ್ವಾ? ಅಂದರೆ ಕುಟುಂಬದ ಸಹಕಾರ ಇದ್ದರೆ ಮಾತ್ರ ಮಹಿಳೆ ಸಾಧನೆ ಮಾಡಲಿಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು. ಇವಾಗ ನೀವು ಹೇಳಿದ್ರಿ ನರ್ಸಿಂಗ್ ಕ್ಷೇತ್ರದಲ್ಲೂ ಕೂಡ ಅದು ಅಷ್ಟೊಂದು ಸುಲಭವಾದಂತಹ ಹಾದಿ, ಸಾಧನೆಯ ಹಾದಿ ಆಗಿರಲಿಲ್ಲ. ಅದೇ ರೀತಿ ನವಜಾತ ಶಿಶುಗಳ ಆರೈಕೆಯಲ್ಲೂ ಕೂಡ ತಾವು ಬಹಳಷ್ಟು ಅನುಭವವನ್ನು ಹೊಂದಿದವರು. ಈ ಇದು ಕೂಡ ಒಂದು ಸುಲಭವಾದ ಹಾದಿ ಅಲ್ವೇ ಅಲ್ಲ. ಯಾಕಂತ ಹೇಳಿದರೆ ನಮಗೆ ಇವಾಗ ಮನೆಯಲ್ಲಿ ಒಂದು ಮಗುವನ್ನು ಸಾಕಿ ಸಲಹುವಂಥದ್ದೇ ಬಹಳ ಕಷ್ಟ ಅಂತ. ಅದರಲ್ಲಿ ನೀವು ಹಲವಾರು ನವಜಾತ ಶಿಶುಗಳ ಆರೈಕೆಯನ್ನು ಮಾಡಿದ್ದೀರಿ. ಈ ಸಂದರ್ಭದಲ್ಲಿ ತಾವು ಎದುರಿಸಿದಂತಹ ಸವಾಲುಗಳೇನು ಮೇಡಮ್?
ಬಹಳ ತುಂಬ ಚಂದದ ಪ್ರಶ್ನೆ ಇದು Chaitra, thank you so much.
ನನಗೆ ಶುಶ್ರೂಷೆ ಇಷ್ಟ ಇಲ್ದಲೇ ಇದ್ದಂತಹ ಒಂದು ಕ್ಷೇತ್ರ ಅಂತ ಹೇಳಿದೆ. ಮಕ್ಕಳ ಅಳು ಅಂತ ಹೇಳ್ಬಿಟ್ಟು ಹೇಳಿ ಹೇಳಿದ್ರೆ ನನಗೆ ಭಯ, ಸಾವು ನೋವು ಅಂತ ಹೇಳ್ಬಿಟ್ಟು ಹೇಳಿದ್ರೆ ರಕ್ತ ಅಂದರೆ ಅಷ್ಟು ನನಗೆ ಗಡಗಡ ಗಡಗಡ ನಡುಗ್ತಾ ಇದ್ದೆ.
ಆಗುದು
ಆದರೆ ಜೀವನದ ಹಾದಿಯಲ್ಲೇ ಭಗವಂತ ನನಗೆ ನನಗೆ ಮೊದಲು ಮೊ ಹೋದಂತಹ ಮೊದಲನೇ ದಿವಸ ನಮಗೆ ಯಾಕೆಂತ ಹೇಳಿದ್ರೆ, ಈಗ ನರ್ಸಿಂಗನ್ನು ನಾವು ಕಲಿಬೇಕಾದ್ರೆ, ನಾನು ಹೇಳ್ತೇನೆ, ನರ್ಸಿಂಗನ್ನು ಕಲಿಬೇಕಾದ್ರೆ ನಮಗೆ ಕೇವಲ ಥಿಯರಿ ಮಾತ್ರ ಬೇಕಾಗೋದಿಲ್ಲ, ನಮಗೆ ಅಲ್ಲಿ ಪ್ರಾಕ್ಟಿಕಲ್ ನಾಲೆಜ್ ಕೂಡ ಬೇಕಾಗುತ್ತೆ. ಹಾಗಾಗಿ ನಾನು ಹೋದಂತಹ ಮೊದಲ ದಿವಸದ ನನ್ನ ಪೋಸ್ಟಿಂಗ್ ಇದ್ದಿದ್ದೆ ಪೀಡಿಯಾಟ್ರಿಕ್ ವಾರ್ಡಲ್ಲಿ. ಆಮೇಲೆ ನಾನು ನೋಡಿದಂತಹ ಮೊದಲ ದೃಶ್ಯನೇ ಸಾವು. ಆ ಸಾವಿನ ಕಾರಣನೇ ಒಂದು ಮಗು ಬ್ಲಡ್ ಕ್ಯಾನ್ಸರಿಂದ ಸತ್ತು ಹೋಗಿದ್ದಾಗಿದ್ದು. ಆದರೆ ಇದನ್ನೆಲ್ಲವನ್ನ ಒಂದು ಆಳವಾಗಿ ವಿಶ್ಲೇಷಿಸಿದಾಗ ನಮಗೆ ಏನನ್ಸುತ್ತೆ ಅಂತ ಹೇಳಿದ್ರೆ, ಬಹುಶಃ ನಮ್ಮ ಜೀವನದ ಅಲ್ಟಿಮೇಟ್ ಗೋಲ್, ಧ್ಯೇಯ, ಪರ್ಪಸ್ ಅಂತ ನಾವೇನು ಹೇಳ್ತೇವೆ ಅದನ್ನು ನಾವು ಇಂಥ ಸನ್ನಿವೇಶಗಳಲ್ಲೇ ನಾವು ಹುಡುಕ್ತಾ ಹೋಗ್ತೇವೆ. ಅದರಲ್ಲೂ ಕೂಡ ನವಜಾತ ಶಿಶುಗಳು ಅಂತ ಹೇಳ್ಬಿಟ್ಟು ಹೇಳಿ ಬಂದಾಗ ವರ್ಡ್ಸ್ ವರ್ತ್ ಕವಿ ಒಂದು ಮಾತು ಹೇಳ್ತಾನೆ, child is the father of man, ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರುವು ಅಂತ ಹೇಳಿದಾಗ ಈ ನರ್ಸ್ ಅನ್ನುವಂತಹ ಪದ ಇದೆಯಲ್ಲ, ಮದರ್, ನರ್ಚರ್ ಅನ್ನುವಂತಹ ಪದದಿಂದ ಬಂದಿರುವಂಥದ್ದು. ಬಹುಶಃ ನಾನು ನರ್ಸಾಗಿ ನನ್ನ ನನ್ನ ಒಂದು ವೃತ್ತಿಗೆ ತುಂಬಾ ಅರ್ಥವನ್ನು ಕೊಟ್ಟಂತಹ, ಮಹತ್ವವನ್ನು ಕೊಟ್ಟಂತಹ ಒಂದು ಕ್ಷೇತ್ರ ಅಂತ ಹೇಳಿದ್ರೆ ನವಜಾತ ಶಿಶುಗಳ ಆರೈಕೆ. ಇಲ್ಲಿ ಬರುವಂತಹ ಮಕ್ಕಳು ಬರೀ ನವಜಾತ ಅಂತ ಹೇಳ್ಬಿಟ್ಟು ಹೇಳಿದ್ರೆ, ನವ ಅಂತ ಹೇಳಿದ್ರೆ ಒಂಬತ್ತು ಒಂಬತ್ತು ತಿಂಗಳು ಹುಟ್ಟಿರ್ತಕ್ಕಂತಹ ಮಕ್ಕಳನ್ನ ಮಾತ್ರ ನೋಡ್ಕೊಂಡಿಲ್ಲ. ದ ನಾನು ಇದು ತುಂಬ ಪುಟ್ಟದಾದಂತಹ ಮಗು ಮಕ್ಕಳನ್ನು ಕೂಡ, ಅಂದರೆ ಪ್ರಿಮೆಚ್ಯೂರ್ ಬೇಬೀಸ್ ಅಂತ ನಾವೇ ಹೇಳ್ತೇವೆ. ಆಮೇಲೆ ತೂಕ ಕಡಿಮೆ ಇರತಕ್ಕಂತಹ ಮಕ್ಕಳಿರಬಹುದು, ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ರೆ ಆರೋಗ್ಯ ಸಮಸ್ಯೆ, ಗಂಭೀರ ಆರೋಗ್ಯ ಸಮಸ್ಯೆಗಳನ್ನು ಉಂಟು ಹುಟ್ಟಿರುವ ಇರು ಇರ್ತಕ್ಕಂತಹ ಮಕ್ಕಳು, ಹುಟ್ಟಿದ ಬ ಹುಟ್ಟಿದಾಗ ಬರುವಂತಹ ನ್ಯೂನತೆಗಳನ್ನು ಹೊಂದಿರೋ ಕಂಜನಿಟಲ್ ಮ್ಯಾಲ್ಫಾರ್ಮೇಷನ್ಸ್ ಅಂತ ನಾವೇನು ಹೇಳ್ತೇವೆ, ಈ ಥರದ ಮಕ್ಕಳನ್ನೆಲ್ಲ ನಾನು ನೋಡ್ಕೊಂಡಿದ್ದೇನೆ. ಈ ಮಕ್ಕಳಲ್ಲಿ ನೀವು ಹೇಳಿದ ರೀತಿಯಲ್ಲಿ ಏನಾಗುತ್ತೆ ಅಂದರೆ, ಇವು ಇವರನ್ನು ನೋಡ್ಕೊಳ್ಳೋದು ಅಷ್ಟು ಸುಲಭವಲ್ಲ. ಅದರಲ್ಲಿ ಹುಟ್ಟಿದ ಮಗುವನ್ನು ನೋಡ್ಕೊಳ್ಳೋದೇ ಕಷ್ಟ, ಅದರಲ್ಲೂ ಕೂಡ ಒಂದು ತೀವ್ರ ಗಂಭೀರ ಸ್ಥಿತಿಯಲ್ಲಿರ್ತಕ್ಕಂತಹ ಮಕ್ಕಳನ್ನು ನೋಡ್ಕೊಳ್ಳೋದು ಅಂತ ಹೇಳಿದ್ರೆ ಅದು ಅತ್ಯಂತ ಸವಾಲು. ನನಗನ್ಸೋದು ಅಂದರೆ ಅಲ್ಲಿ ಮಕ್ಕಳು ದೊಡ್ಡವ್ರ ಥರ ಹೇಳ್ಕೊಳ್ಳೋದಿಲ್ಲ. ಅವರನ್ನು ನಾವು ಒಬ್ಬಳು ನರ್ಸಾಗಿ ನಾನು ಏನು ಮಾಡಬೇಕು, ಮಗುವಿನ ಉಷ್ಣತೆ ಇರಬಹುದು, ಅವು ಅಳುವ ರೀತಿ ಇರಬಹುದು, ಅಥವಾ ಅವರ ಇದು ಯಾವುದು ಉಸಿರಾಟದ ಏರು ಪೇರುಗಳಿಂದ ನಾವು ಎಲ್ಲವನ್ನೂ ಕೂಡ ಗಮನಿಸಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಹೇಳಿದ್ದು ಅಬ್ಸರ್ವೇಷನ್ ಕೆಪಾಸಿಟಿ ಮತ್ತು ಕ್ರಿಟಿಕಲ್ ಥಿಂಕಿಂಗ್ ಅಂತ ನಾವೇನು ಹೇಳ್ತೇವೆ ನರ್ಸಿಂಗಿಗೆ ತುಂಬಾ ಮುಖ್ಯ ಆಗುತ್ತೆ. ಆಮೇಲೆ ಮಕ್ಕಳ ದೇಹ ತುಂಬ ಸಣ್ಣದು, ಅಲ್ಲಿ ನಾವು ಕೊಡುವಂತಹ ಔಷಧಿಗಳಿರ್ಬೋದು, ಅವುಗಳಿಗೆ ಉಪಯೋಗಿಸಿರುವಂತಹ ಬೇರೆ ಬೇರೆ ರೀತಿಯ ವೈದ್ಯಕೀಯ ಸಾಮಗ್ರಿಗಳು ನಾವೇನು ಹೇಳ್ತೇವೆ ಈ ಬಯೋಮೆಡಿಕಲ್ ಎಕ್ವಿಪ್ಮೆಂಟ್ಸ್ ಅಂತ ಹೇಳ್ಬಿಟ್ಟು ಹೇಳಿ ಅವುಗಳನ್ನು ನಿಭಾಯಿಸುವಂತಹ ರೀತಿ ಬೇಕು ಅಂತ ಹೇಳಿದಾಗ ಅಲ್ಲಿ ನಿರಂತರ ಕಲಿಕೆ ನನಗೆ ತುಂಬ ಹೆಲ್ಪ್ ಆಗುತ್ತೆ. ಆಮೇಲೆ ನನ್ನ ಗುರುಗಳಾದಂಥ ನವಜಾತ ಶಿಶುಗಳ ಇದು ಆರೈಕೆಯಲ್ಲಿ ನನಗೆ ಒಳ್ಳೊಳ್ಳೆ ಗುರುಗಳು ಸಿಕ್ಕಿದ್ರು ನನಗೆ ಅಂತ ಹೇಳಿದೆ. ಡಾಕ್ಟರ್ ಸ್ವರ್ಣರೇಖಾ ಭಟ್ ಮತ್ತು ಡಾಕ್ಟರ್ ಎಸ್ ಡಿ ಸುಬ್ಬರಾವ್ ಅಂತ ಹೇಳ್ಬಿಟ್ಟು ಹೇಳಿ ಅವರನ್ನು ನಾನು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ತೇನೆ. ಯಾಕೆಂತ ಹೇಳಿದರೆ ನಮ್ಮನ್ನು ತಿದ್ದಿ ತೀಡಿ ಒಂದು ಒಳ್ಳೆಯ ಮಾರ್ಗದರ್ಶನವನ್ನು ಕೊಟ್ಟು ತಪ್ಪು ಮಾಡಿದಾಗ ಇಲ್ಲ ಇದನ್ನು ಈ ರೀತಿ ಮಾಡಬಹುದು ಅಂತ ಹೇಳ್ಬಿಟ್ಟು ಹೇಳಿ ನಮಗೆ ಯಾವುದೇ ರೀತಿಯ ಜಡ್ಜ್ಮೆಂಟ್ ಇಲ್ದಲೆ ನಮ್ಮನ್ನು ಹೇಳಿಕೊಟ್ಟಂತಹ ಗುರುಗಳಿಗೆ ಖಂಡಿತವಾಗ್ಲೂ ನಾನು ಒಂದು ನಮಸ್ತೆಯನ್ನು ಹೇಳಲೇಬೇಕು. ಯಾಕೆಂತ ಹೇಳಿದ್ರೆ ಅವ್ರು ಹೇಳಿದ್ರು, ನವಜಾತ ಶಿಶು ಅನ್ನೋದು ದೇವರ ಒಂದು ಪ್ರತಿರೂಪ.
ನೀನು ತಪ್ಪು ಮಾಡ್ತೀಯಾ ಅಥವಾ ಸರಿ ಮಾಡ್ತೀಯಾ ಆ ಮಗು ಕೇಳೋದಿಲ್ಲ, ಆದರೆ ನಿನ್ನಲ್ಲಿ ನಿಜವಾಗ್ಲೂ ಕೂಡ ಒಂದು ತಾಯಿಯಲ್ಲಿ ಇರ್ದಬೇಕು ಇರಬೇಕಾದಂತಹ ಕರುಣೆ ಇರಬೇಕು. ಮಗು ಏನು ನೋವನ್ನು ಹೇಳದೇ ಇದ್ರೂ ಕೂಡ ಅದಕ್ಕೆ ನೋವಾಗಿದೆ ಅಂತ ಗಮನಿಸುವಂತಹ ಶಕ್ತಿ ಇರಬೇಕು. ಹಾಗಾಗಿ ಸಹನೆ, ಸಹಾನುಭೂತಿ, ನಿಜವಾಗ್ಲೂ ಒಂದು ಅಬ್ಸರ್ವೇಷನ್ ಕೆಪಾಸಿಟಿ ಮತ್ತು ಪ್ರಾಮಾಣಿಕತೆ, ಇದು ಬಹಳ ಮುಖ್ಯ. ಒಂದು ರೀತಿಯ ಶಿಸ್ತನ್ನು ಕಲಿಸ್ತು ನನಗೆ ನವಜಾತ ಶಿಶು ಆರೈಕೆ. ನನ್ನ ಜೀವನ ಶೈಲಿನೂ ಕೂಡ ಬದಲಾಯಿತು. ಕೆಲವರು ಹೇಳ್ತಾರೆ ಅತಿ ಪ್ರಾಮಾಣಿಕತೆ ಒಳ್ಳೆಯದಲ್ಲ ಅಂತೇಳ್ಬಿಟ್ಟು ಹೇಳಿ, ಆದರೆ ಮಕ್ಕಳ ಜೊತೆ ಕೆಲಸ ಮಾಡ್ತಕ್ಕಂಥ ಯಾವುದೇ ಒಂದು ಸಂಘ ಸಂಸ್ಥೆಗಳಿರಬಹುದು, ನಿಯತ್ತಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳ ಬದುಕು ಕೇವಲ ವೃತ್ತಿ ವೃತ್ತಿಯ ಸ್ತರದಲ್ಲಿ ಮಾತ್ರ ಬದಲಾಗೋದಿಲ್ಲ, ವೈಯಕ್ತಿಕವಾಗಿಯೂ ಕೂಡ ಬದಲಾಗುತ್ತೆ. So all credit goes to the neonates whom I took care. Thank you.
ಖಂಡಿತ. ಈಗ ಬದುಕು ನಿರಂತರ ಕಲಿಕೆ ಅಂತ ಹೇಳ್ತಾರೆ. ಅಂಥದ್ರಲ್ಲಿ ನೀವು ನರ್ಸಿಂಗ್ ಫೀಲ್ಡ್ ಆಗಿರ್ಬೋದು ಅಥವಾ ನವಜಾತ ಶಿಶುಗಳ ಆರೈಕೆ ಆಗಿರ್ಬೋದು, ಇದರಲ್ಲಿ ಬಹಳಷ್ಟು ಕಲ್ತಿದ್ದೀರಿ ಅಂತಲೇ ಹೇಳ್ಬೋದು. ಈಗ ಎಲ್ಲರ ಬದುಕು ಕೂಡ ಕಷ್ಟ ಇರುತ್ತೆ, ನೋವುಗಳಿರುತ್ತೆ. ಆದರೆ ಈಗ ನರ್ಸಿಂಗ್ ಫೀಲ್ಡ್ ನೀವೇನು ಹೇಳ್ತಾ ಇದ್ದೀರಿ, ನಿಮ್ಮ ಒಂದು ಲೈಫ್ ಜರ್ನಿ ಏನು ಹೇಳ್ತಾ ಇದ್ದೀರಿ, ಅದರಲ್ಲಿ ಬಹಳಷ್ಟು ಕಷ್ಟಗಳನ್ನು ನೋಡಿದ್ದೀರಿ. ಕಷ್ಟಗಳನ್ನು ನೋಡಿದಂತಹ ವ್ಯಕ್ತಿ ಬದುಕಲ್ಲಿ ಒಂಥರ ಕಲ್ಲಾಗಿ ಅವನು ಒಂದು ಉತ್ತಮವಾದಂತಹ ರೂಪವನ್ನು ತಾಳಿ ಒಂದು ಮೂರ್ತಿಯನ್ನು ಮೂರ್ತಿಯಾಗಿ ರೂಪುಗೊಳ್ತಾನಂತೆ. ಅದಕ್ಕೆ ಪ್ರತ್ಯಕ್ಷ ಸಾಕ್ಷಿ ನೀವಂತಾನೆ ಹೇಳ್ಬೋದು. ಹಾಗೆ ನರ್ಸಿಂಗ್ ಫೀಲ್ಡ್ನ ಜೊತೆಗೆ ಮಾಧ್ಯಮ ಕ್ಷೇತ್ರದಲ್ಲೂ ಕೂಡ ಹಲವಾರು ಸಾಧನೆಯನ್ನು ಮಾಡಿದ್ದೀರಿ. ಈ ಮಾಧ್ಯಮ ಕ್ಷೇತ್ರದ ಆಸಕ್ತಿ ತಮಗೆ ಹೇಗೆ ಹುಟ್ಟಿತು? ಇದಕ್ಕೆ ಯಾವಾಗ ಪಾದಾರ್ಪಣೆ ಮಾಡಿದ್ರಿ?
ಈ ಎಲ್ಲ ಮಾಧ್ಯಮ ಅನ್ನುವಂಥದ್ದು ನಾನು ಬಹುಶಃ ವೃತ್ತಿ ಬದುಕಿನಲ್ಲಿ ಅನುಭವಿಸಿದಂಥ ಕೆಲವು ಸಂದರ್ಭಗಳಿರಬಹುದು, ಅದು ಒಂದು ಅಂಶ. ಆದರೆ ಸಣ್ಣಂದಿನಿಂದನೇ ಈ ಒಂದು ಪತ್ರಿಕೆ ಇರಬಹುದು ಅಥವಾ ಆಕಾಶವಾಣಿ ರೇಡಿಯೋ ಇರಬಹುದು, ನ ದಿನಪತ್ರಿಕೆಗಳಿರಬಹುದು, ಮಾ ವಾ ಮಾಸ ಮತ್ತು ವಾರಪತ್ರಿಕೆಗಳು, ಇವುಗಳನ್ನೆಲ್ಲವನ್ನು ಕೂಡ ನಮ್ಮ ತಂದೆ, ಅತಿ ಬಡತನದಲ್ಲಿ ಬೆಳೆದವಳು ನಾನು, ನನಗೆ ಅದರ ಬಗ್ಗೆ ತುಂಬ ಹೆಮ್ಮೆ ಇದೆ. ನನ್ನ ಒಂದು ಪರಿಸರ ಇದ್ದಿದ್ದು ಕೂಡ ನಾನು ಗ್ರಾಮೀಣ ಪರಿಸರದಿಂದ ಬಂದಂತಹ ಹೆಣ್ಣು ಮಗಳು. ಮನೆಯಲ್ಲಿ ಆರು ಜನ ಮಕ್ಕಳಿದ್ದರು. ಆದ್ರೂ ಕೂಡ ಮನೆಯಲ್ಲಿ ಅಷ್ಟು ಕಿತ್ತು ತಿನ್ನುವಂತಹ ಬಡತನ ಇದ್ರೂ ಕೂಡ, ಎಷ್ಟು ಬಡತನ ಇರ್ತಾ ಇತ್ತು ಅಂತೇಳ್ಬಿಟ್ಟು ಹೇಳಿ ಹೇಳಿದ್ರೆ, ತರೀಕೆರೆಯ ನಾನು ನೆನೆಸ್ಕೋಬೇಕು. ಯಾಕೆಂದರೆ ಬೆಲೇನಹಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಇರಬಹುದು, ಮಂಡಗದ್ದೆ ಇರಬಹುದು, ಅದಾದಮೇಲೆ ಶಿವಮೊಗ್ಗದ ಕಾನ್ವೆಂಟಲ್ಲಿ ಈ ಥರ ನಾವು ಓದಿದ್ರೂ ಕೂಡ ಎಷ್ಟೇ ಕಷ್ಟ ಇದ್ರೂ ನಮ್ಮ ತಂದೆ ನಮಗೆ ಯಾವತ್ತಿಗೂ ಕೂಡ ಒಂದು ಸಾಹಿತ್ಯ, ಸಂಗೀತ, ಶಿವಮೊಗ್ಗ ಸುಬ್ಬಣ್ಣ ಅವರ ಸಂಗೀತ ಕಚೇರಿಗಳಿಗೆ ನಮಗೆ ಎಷ್ಟೇ ಕಷ್ಟ ಆದರೂ ಕೂಡ ಕರ್ಕೊಂಡು ಹೋಗೋರು. ಒಳ್ಳೊಳ್ಳೆಯ ಚಿತ್ರಗಳನ್ನು ಬಂದಾಗ ನಮ್ಮ ತಂದೆ ನಮಗೆ ಕರ್ಕೊಂಡು ಹೋಗ್ಬಿಟ್ಟು ಗಾಂಧಿ ಸೀಟಲ್ಲಿ ಅದನ್ನು ಕೂರಿಸ್ಬಿಟ್ಟು ನಮಗೆ ಆ ಚಿತ್ರಗಳನ್ನು ತೋರಿಸೋರು. ಹಾಗಾಗಿ ನನಗೆ ಸಂಗೀತ, ಸಾಹಿತ್ಯ, ಮಾಧ್ಯಮ, ಆಮೇಲೆ ಈ ಪ್ರಕೃತಿ. ನಮ್ಮ ತಂದೆ ಕೆಲಸ ಮಾಡ್ತಾ ಇದ್ದಿದ್ದು ಅರಣ್ಯ ಇಲಾಖೆಯಲ್ಲಿ, ಕರ್ನಾಟಕ ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ರು. ಹಾಗೆಯೇ ಪ್ರಕೃತಿಯೊಂದಿಗೆ ಒಂದು ಒಳ್ಳೆಯ ಅವಕಾಶವನ್ನು, ಸಂ ಸಂಬಂಧವನ್ನು ರೂಪಿಸಿಕೊಳ್ಳುವಲ್ಲಿ ನಮ್ಮ ತಂದೆಯವರ ಸಂಸ್ಕಾರ ನನಗೆ ತುಂಬಾ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ.
ಮಾಧ್ಯಮ ಅನ್ನುವಂಥದ್ದು ನೀವು ಇದನ್ನು ಹೇಳಬೇಕಾದ್ರೆ ಹೇಳಿದ್ರಿ, ಕಲ್ಲನ್ನು ಹೊಡೆದಾಗ ಒಂದು ಒಳ್ಳೆಯ ಮೂರ್ತಿ ಆಗತ್ತೆ ಅಂತ ಹೇಳಿದಾಗ ನನಗಿಲ್ಲಿ ನಮ್ಮ ಮಂಕುತಿಮ್ಮನ ಕಗ್ಗ ಬರೆದಿರ್ತಕ್ಕಂತಹ ನನ್ನ ಪ್ರೀತಿಯ ಕವಿ ಡಾಕ್ಟರ್ ಡಿ ವಿ ಜಿಯವರ ನೆನಪಾಗತ್ತೆ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತೇಳ್ಬಿಟ್ಟು ಹೇಳಿ. ಬಹುಶಃ ಒಬ್ಬ ವ್ಯಕ್ತಿ ಕಷ್ಟಗಳನ್ನು ಅನುಭವಿಸಿದಾಗ ಆತ ಏನು ಮಾಡ್ತಾನೆ, ಹೌದು ನಾನು ಕಷ್ಟಗಳನ್ನು ಅನುಭವಿಸಿ ಮೆದುವಾದ್ರೂ ಕೂಡ ಆ ಮೃದುವಾಗುವಿಕೆ ಬೇರೆಯವರಿಗೆ ಒಳ್ಳೆಯ ಒಂದು ಮಾರ್ಗದರ್ಶನವನ್ನು, ಆದರ್ಶವನ್ನು ಕೊಡುತ್ತೆ ಅಂತ ಹೇಳಿದಾಗ ಆ ಕಷ್ಟಗಳಿಗೆ ನಾವು thanks ಹೇಳಲೇಬೇಕಲ್ವಾ?
ಖಂಡಿತ.
ಕರೆಕ್ಟ್ ಅಲ್ವಾ? ಯಾವುದೇ ಸಾಧಕರು, ನಾನು ಸಾಧಕಿ ಅಲ್ಲ, ಯಾಕೆಂದರೆ ನೀವೀಗ ನನ್ನನ್ನು ಇಲ್ಲಿ ಕರೆಸಿ ಮಾಡ್ತಾ ಇರುವಂಥ ಕಾರ್ಯಕ್ರಮ ನನ್ನ ನನ್ನ ಒಂದು ಏನು ಇನ್ನೂ ಜಾಸ್ತಿ ಮಾಡುತ್ತೆ, ನನ್ನ ಒಂದು ಜವಾಬ್ದಾರಿಯನ್ನು, ಸಾಮಾಜಿಕ ಜವಾಬ್ದಾರಿಯನ್ನು ಜಾಸ್ತಿ ಮಾಡುತ್ತೆ.
ಜವಾಬ್ದಾರಿ.
ಹಾಗಾಗಿ ಮಾಧ್ಯಮ ಅನ್ನೋದು ಬಹಳ ಪ್ರಭಾವಶಾಲಿ ಅಂತ ಆಗುವಂಥದ್ದು. ಹಾಗೆಯೇ ನಮ್ಮ ಅನಿಸಿಕೆಗಳನ್ನು ಬೇರೆಯವರಿಗೆ ತಿಳಿ ಹೇಳಿಕೊಡುವಂತಹ ಒಂದು ಮಾಧ್ಯಮ. ಈಗ ಎಷ್ಟೋ ಒಂದು ಫೇಕ್ ನ್ಯೂಸ್ಗಳು ಬರ್ತಾ ಇರುತ್ತೆ, ಅದನ್ನು ನಾವು ಇಷ್ಟೆಲ್ಲ ಓದಿದಾಗ ಆ ಒಂದು ಜ್ಞಾನವನ್ನು ನಾವು ಸಮಾಜಕ್ಕೆ ಕೊಟ್ಟುಬಿಟ್ಟು ಜಾಗೃತಿಯನ್ನು ಮೂಡಿಸಿ ಅವರ ಒಳ್ಳೆಯ ಜೀವನವನ್ನು ಸಕಾರಾತ್ಮಕವಾಗಿ ಬದಲಾಯಿಸುವಂತಹ ಒಂದು ಇದಿರುತ್ತೆ. ನಾವು ಕೂಡ ಬದಲಾಗ್ತೇವೆ. ಅಷ್ಟೇ ಅಲ್ಲದೆ ಕಲ್ಪನೆ ಕಲ್ಪನೆ ಇದೆ ಅಲ್ಲ, ಸೊ ಐನ್ಸ್ಟೀನ್ ಹೇಳೋ ರೀತಿಯಲ್ಲಿ imagination is the mother of invention ಅಂತ ಹೇಳಿದಾಗ ಕಲ್ಪನೆ ಅನ್ನುವಂಥದ್ದು ಎಲ್ಲ ಒಂದು ಒಳ್ಳೆಯ ಏನು ಆವಿಷ್ಕಾರಗಳ ತಾಯಿ ಅಂತ ಹೇಳಿದಾಗ ಅಲ್ಲಿ ನನಗೆ ಮಾಧ್ಯಮ ತುಂಬ ಕೆಲಸ ಮಾಡ್ತು. ಬರೀ ಬರವಣಿಗೆ ನಾನು ಯಾಕೆ ಎತ್ಕೊಂಡೆ ಅಂತ ಹೇಳಿದ್ರೆ, ನನಗೆ ಅನಿಸಿದ್ದನ್ನು ನಾಲ್ಕಾರು ಜನರಿಗೆ ಹೇಳಬೇಕು ಅಂತ ಹೇಳಿದ್ರೆ, ಚೀನಾ ಗಾದೆ ಹೇಳೋ ಹಾಗೆ ಒಂದು ಕೈತೋಟ ಮತ್ತು ಒಂದು ಪುಸ್ತಕ ಇತ್ತು ಅಂತ ಹೇಳಿದ್ರೆ ನಿನಗೆ ಯಾರ ಒಂದು ಸ್ನೇಹದ ಅಗತ್ಯನೂ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಪುಸ್ತಕ ನಮ್ಮೊಡನೆ ಸಂಭಾಷಿಸುವಂತಹ ರೀತಿ ಇದೆ ಅಲ್ಲ, ಅದು ಅನನ್ಯ ಮತ್ತು ಅಮೋಘ ಅಂತಲೇ ನಾನು ಅನಿಸೋದು. ಇದು ನನ್ನ ವೈಯಕ್ತಿಕ ಅನುಭವ ಚೈತ್ರ.
ಖಂಡಿತ ತುಂಬ ಚೆನ್ನಾಗಿ ಹೇಳಿದ್ರಿ ಮೇಡಮ್. ಈಗ ಮಾಧ್ಯಮ ಅನ್ನೋದು ಒಂದು ಸಾಗರ ಇದ್ದಂತೆ, ಅದರಲ್ಲಿ ನಾವು ಕಲಿತಷ್ಟು ಇರುತ್ತಂತೆ. ಅದೇ ರೀತಿ ನೀವು ಈಗ ಮಾಧ್ಯಮ ಕ್ಷೇತ್ರದಲ್ಲೂ ಕೂಡ ಸಾಧನೆ ಮಾಡಿದ್ದೀರಿ, ಲೇಖಕಿಯಾಗಿದ್ದೀರಿ, ಇನ್ನು ಸಾಹಿತ್ಯ ಕ್ಷೇತ್ರದಲ್ಲೂ ಕೂಡ ಹಲವಾರು ಸಾಧನೆಯನ್ನು ಮಾಡಿದ್ದೀರಿ, ಅದರ ಬಗ್ಗೆ ಮಾತನಾಡ್ತೇನೆ. ಹಾಗೆ ಹದಿಹರೆಯದವರ ಸಲಹೆಗಾರರಾಗಿ ಕೂಡ ಹಲವಾರು ವರ್ಷ ಅನುಭವವನ್ನು ಹೊಂದಿದ್ದೀರಿ. ಈಗ ಹದಿಹರೆಯದ ಸಮಸ್ಯೆಗಳು ಅಂತ ಬಂದಾಗ ಹದಿಹರೆಯದ ಮಕ್ಕಳು ಇವಾಗ ಇವಾಗಿನ ಇತ್ತೀಚಿನ ಕಾಲದಲ್ಲಿ ಎಜುಕೇಷನ್ ತುಂಬ ಚೆನ್ನಾಗಿದೆ, ಆದರೆ ಮಕ್ಕಳು ಮೆಂಟಲಿ ತುಂಬ ವೀಕ್ ಇದ್ದಾರೆ. ಅವರು ಹೊರಗಡೆ ಕಾಣಿಸೋಕೆ ಬೋಲ್ಡ್ ಬೋಲ್ಡ್ ಆಗಿರ್ತಾರೆ, ಆದರೆ ಮೆಂಟಲಿ ಅವರು ವೀಕ್ ಆಗಿರ್ತಾರೆ, ಸಮಸ್ಯೆಗಳನ್ನು ಹೇಳ್ಕೊಳ್ಳೋದಿಲ್ಲ. ಪೇರೆಂಟ್ಸ್ ಕೂಡ ಅದಕ್ಕೆ ಕರೆಕ್ಟಾಗಿ ಟೈಮ್ ಕೊಡಲಿಕ್ಕೆ ಆಗದೇ ಇರ್ಬೋದು. ಯಾಕಂತ ಹೇಳಿದರೆ ಇತ್ತೀಚಿನ ದಿನಗಳಲ್ಲಿ ಅನೇಕ ಪೇರೆಂಟ್ಸ್ ಕೆಲಸ ಮಾಡೋದ್ರಿಂದ, ಮುಂಚೆ ಹಾಗಲ್ಲ, ಮನೆಯಲ್ಲೇ ಇರ್ತಾ ಇದ್ರು, ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರು. ಆದರೆ ಈಗ ಹಾಗಲ್ಲ, ಮಕ್ಕಳೊಂದು ಕಡೆ ಹಾಗೆ ಪೇರೆಂಟ್ಸ್ ಒಂದು ಕಡೆ, ಈ ಥರ ಒಂದಷ್ಟು ಸಂದರ್ಭಗಳು ಎದುರಾಗ್ತಾ ಇರುವಾಗ ಹದಿಹರೆಯದ ಮಕ್ಕಳ ಸಮಸ್ಯೆಗಳನ್ನು ಪೋಷಕರು ಯಾವ ರೀತಿ ಗುರುತಿಸಬಹುದು?
ನೀವೇ ಎಷ್ಟು ಚೆನ್ನಾಗಿ ಎಲ್ಲ ನೀವು ಕೇಳಿದ ಪ್ರಶ್ನೆಗೆ ಬಹಳ ಚೆನ್ನಾಗಿ ಉತ್ತರ ಹೇಳಿದೆ, ಕಾರಣಗಳನ್ನು ನೀವು ಹೇಳಿದ್ದೀರಾ. ಈಗ ಮಗು ಅಂತ ಹೇಳ್ಬಿಟ್ಟು ಹೇಳಿ ಹೇಳಿದಾಗ ಮಗುಗೆ ಏನಾದರೂ ಗೊತ್ತಿರುತ್ತೆ? ನಾನು ನಿಮಗೆ ಕೇಳ್ತೀನಿ, ಮಗುವಿಗೆ ನಿಮಗೆ ಒಂದು ಸ್ವಲ್ಪ ಸಣ್ಣ ಕೌನ್ಸಿಲಿಂಗ್ ರೀತಿಯಲ್ಲಿ ಮಾಡ್ಕೊಂಡು ಮಕ್ಕಳಿಗೆ ಗೊತ್ತಿರುತ್ತೆ ನಾನು ಇದೇ ದಾರಿಯಲ್ಲಿ ಹೋಗಬೇಕು ಅಂತ ಹೇಳ್ಬಿಟ್ಟು ಹೇಳಿ?
ಓಕೆ, ಖಂಡಿತ ಗೊತ್ತಿರಲ್ಲ.
ಖಂಡಿತ ಮಗುವಿಗೆ ಮಾರ್ಗದರ್ಶನ ಬೇಕು.
ಬೇಕು
ಸಣ್ಣವರಿರಬೇಕಾದ್ರೆ ಅದಕ್ಕೆ ಹೇಳಿದ್ದು ಮನೆಯ ಮೊದಲ ಪಾಠಶಾಲೆ ಜನನಿ ತಾನೇ ಮೊದಲ ಗುರುವು. ಸೊ ಇಲ್ಲಿ ಮಗು ಯಾರನ್ನ ನೋಡಿ ಕಲಿಯತ್ತೆ?
ತಮ್ಮ ಕುಟುಂಬವನ್ನ, ಪೋಷಕರನ್ನ,
ಕುಟುಂಬವನ್ನು ನೋಡಿ, ಪರಿಸರವನ್ನು ನೋಡಿ. Because child is the product of environment. ಹಾಗಾಗಿ ಅದು ಬೆಳೆಯುವಂತಹ ಪರಿಸರ ಇರಬಹುದು, ಶಾಲೆ ಇರಬಹುದು, ತಾನಿರುವಂತಹ ಸಮಾಜ ಇರಬಹುದು, ನೋಡುವಂತಹ ದೊಡ್ಡವರಿರಬಹುದು, ಅಥವಾ ತಂದೆ ತಾಯಿಗಳಿರಬಹುದು, ಗುರುಗಳಿರಬಹುದು, ಇವುಗಳನ್ನು ನೋಡಿ ಮಗು ಕಲಿಯತ್ತೆ, ಎಲ್ಲವನ್ನೂ ಕೂಡ ಕಲಿಯತ್ತೆ. ಇವತ್ತಿನ ಕಾಲದಲ್ಲಿ ಮಕ್ಕಳಿಗೆ ಯಾಕೆ ಹದಿಹರೆಯದಲ್ಲಿ ಸ ಸಮಸ್ಯೆಗಳು ಬರ್ತಾ ಇದೆ ಅಂತ ಹೇಳಿದಾಗ ಎಲ್ಲರೂ ಕೂಡ ನಾವು ಹೇಳ್ಬಿಡ್ತೇವೆ, ಇವತ್ತು Gen Z generation, alpha Gen Z kids ಅಂತ ಹೇಳ್ಬಿಟ್ಟು ನಾವು ಹೇಳ್ತೇವೆ. ಬಹುಶಃ ನಾನು ಅದನ್ನು partly I disagree with that, ಅದನ್ನು ಒಪ್ಪೋದಿಲ್ಲ ನಾನು. ಯಾಕೆಂತ ಹೇಳಿದ್ರೆ ನಾವು ಎಲ್ಲೋ ಕಡೆ ಒಂದು ಕಡೆ ಪೋಷಕರಾಗಿ ನಮ್ಮ ಜವಾಬ್ದಾರಿಯನ್ನು ಸರಿಯಾಗಿ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅನಿಸುತ್ತೆ. ಕಾರಣಗಳನ್ನು ನೀವೇ ಹೇಳಿದ್ರಿ, ನಾವು ಮಕ್ಕಳಿಗೆ ಸರಿಯಾದಂಥ ಸಮಯವನ್ನು ಕೊಡ್ತಾ ಇಲ್ಲ. ನೋಡಿ, ಸಣ್ಣವರಿರ್ಬೇಕಾದ್ರೆ ನಾನು ಹೇಳಿದೆ ನಿಮಗೆ, ನಮಗೆ ಓದೋದಕ್ಕೆ ಊಟಕ್ಕೆ ಒಂದು ಸ್ವಲ್ಪ ಕಷ್ಟ ಆದ್ರೂ ಕೂಡ ಮನೆಯಲ್ಲಿ ಸುತ್ತಮುತ್ತ ಸಂಗೀತ, ಸಾಹಿತ್ಯ, ಪರಿಸರ, ನಿಸರ್ಗ ಎಲ್ಲವೂ ಕೂಡ ಇತ್ತು.
ಒಳ್ಳೆಯ ವಾತಾವರಣ ಇತ್ತು.
ಅದಿದೆಯಾ ಇವತ್ತು ನಾವು ಕಲ್ಪಿಸಿ ಕೊಡ್ತಾ ಇದ್ದೀವಾ?
ಇಲ್ಲ.
ಕಲ್ಪಿಸಿ ಕೊಡ್ತಾ ಇಲ್ಲ ಮಕ್ಕಳಿಗೆ ಹೆಚ್ಚು. ಆಮೇಲೆ ನಾವೆಲ್ಲದನ್ನೂ ಕೂಡ ಮಕ್ಕಳಿಗೆ ಆದಷ್ಟು ಹೆಚ್ಚು ಸವಲತ್ತುಗಳನ್ನು ನಾವು ಕೊಡ್ತಾ ಇದ್ದೇವೆ. ಒಬ್ಬ ವ್ಯಕ್ತಿ ಹೇಗೆ ಸಾಧನೆಯ ಹಾದಿಗೆ ಬೀಳ್ತಾನೆ ಅಂತ ಹೇಳಿದ್ರೆ, ಒಡೆದ ಹೃದಯ, ಖಾಲಿ ಜೇಬು, ಹಸಿದ ಹೊಟ್ಟೆ, ಇದು ಬಹಳ ಮುಖ್ಯ. ಇವತ್ತು ನಾವು ಮಕ್ಕಳಿಗೆ ಅಯ್ಯೋ ಹಸುವೇ ಆಗಬಾರ್ದು, ನನ್ನ ಮಕ್ಕಳಿಗೆ ಎಲ್ಲದನ್ನೂ ಕೊಟ್ಬಿಡಬೇಕು ಅನ್ನುವಂಥ ಒಂದು ಅಭಿಲಾಷೆ ಇರ್ತಕ್ಕಂಥ ಪೋಷಕರು. ಹಾಗೆಯೇ ಒಂದು ಮೊಬೈಲ್ ಕೊಟ್ಬಿಟ್ರೆ ಮುಗೀತು, ಮಕ್ಕಳಿಗೆ ಎಲ್ಲದನ್ನೂ ಕೂಡ ನಿಮ್ಮ, ಆದರೆ ಮಕ್ಕಳಿಗೆ ಏನು ನೋಡ್ತಾ ಇದ್ದೀನಿ, ಏನು ಮಾಡ್ತಾ ಇದ್ದೀನಿ, ಇದರ ಒಂದು ಪ್ರಭಾವ ಹೇಗೆ ಅದೇನು ಗೊತ್ತಾಗೋದಿಲ್ಲ. ಹಾಗಾಗಿ ಇದೆಲ್ಲವೂ ಕೂಡ ಪ ಇದ್ರ ಮೇಲೆ ಪರಿಣಾಮ ಬೀರ್ತಾ ಇದೆ. ಓಕೆ, ಹ್ಞೂ,
ಓಕೆ ಮೇಡಮ್, ಹಾಗೆ ಈಗ ಹದಿಹರೆಯದ ಮಕ್ಕಳ ಒಂದು ಸಮಸ್ಯೆಯನ್ನು ಪೋಷಕರು ಹೇಗೆ ಗುರುತಿಸುವಂಥದ್ದು, ಅವರ ಜೊತೆ ಪೋಷಕರು ಯಾವ ರೀತಿ ವರ್ತಿಸಬೇಕಾಗ್ತದೆ?
ಓಕೆ,
ಯಾಕಂತ ಹೇಳಿದರೆ ಒಂದು ಸಮಸ್ಯೆಯನ್ನು ಗುರುತಿಸಿದ ಮೇಲೆ ಅದಕ್ಕೆ ಪರಿಹಾರ ಕಂಡುಕೊಳ್ಳಿಕ್ಕೆ ಸಾಧ್ಯ ಅಲ್ವಾ? ಹಾಗೆ ಪೋಷಕರು ಮಕ್ಕಳ ಒಂದು ಸಮಸ್ಯೆಯನ್ನು ಯಾವ ರೀತಿ ಗುರುತಿಸಬಹುದು, ಹಾಗೆ ಅದಕ್ಕೆ ಪೋಷಕರು ಯಾವ ರೀತಿ ವರ್ತಿಸಬೇಕು?
ಹೌದು, ತುಂಬ ಚಂದದ ಪ್ರಶ್ನೆ, ತುಂಬ ಚಂದದ ಪ್ರಶ್ನೆ. ನೀವು ಮಗುವನ್ನು ಹೇಗೆ ಮಾಡಬೇಕು ಅಂತ ಹೇಳಿದ್ರೆ, ಈಗ we are the product of ಇನ್ನು ನಮ್ಮದು ಫಿಸಿಕಲ್ ಇರಬಹುದು, ಮೆಂಟಲ್, ಹಾಗೆಯೇ ನಾವು ಊಟ ಮಾಡುವಂಥ ರೀತಿ, ನಿದ್ರೆ ಮಾಡುವಂಥ ರೀತಿ, ಆಮೇಲೆ ನಾವು ನಮ್ಮ ಬೇರೆಯವರ ಜೊತೆ ನಾವು ಸಂಬಂಧ ಮಾಡುವಂಥ ರೀತಿ, ಇವುಗಳನ್ನೆಲ್ಲವನ್ನು ನಾವು ತಗೊಂಡ್ವಿ ಅಂತ ಹೇಳಿದ್ರೆ ಮಗುವಿನ ಊಟ ಹೇಗಿದೆ, ನಿದ್ರೆ ಹೇಗಿದೆ, ಆತನ ಸಂಬಂಧ ಏನಾದರೂ ಅವನೇನಾದರೂ ಒಳಮುಖಿಯಾಗಿದ್ದಾನ, ಯಾವುದನ್ನಾದರೂ ಹೇಳ್ತಾ ಇದ್ದಾನ, ನನಗೆ ಬದುಕೋದಕ್ಕೆ ಆಸೆ ಇಲ್ಲ, ಏನಾದರೂ ಕ್ಲಿಷ್ಟವಾದಂತಹ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾನ, ಈ ರೀತಿ ಅದನ್ನೆಲ್ಲ ನಾವು ತಗೊಂಡ್ವಿ ಅಂತ ಹೇಳಿದ್ರೆ ಮಕ್ಕಳು ಸರಿಯಾಗಿ ನಿದ್ರೆ ಮಾಡದೇ ಇರಬಹುದು, ಊಟವನ್ನು ಸರಿಯಾಗಿ ಮಾಡದೇ ಇರಬಹುದು. ಆಮೇಲೆ ಫ್ರೆಂಡ್ಸ್ ಅಂತ ಹೇಳ್ಬಿಟ್ಟು ಹೇಳಿ ಗೌಪ್ಯತೆಯನ್ನು ಕಾಪಾಡಿಕೊಳ್ಳುವಂಥದ್ದು ಕೂಡ ಬಹಳ ಮುಖ್ಯ ಆಗುತ್ತೆ. ನಿದ್ರೆಯನ್ನು ನಾನು ಆಲ್ರೆಡಿ ಹೇಳಿದೆ. ಇದು ಈ ಈ ಥರದಂದರೆ ದೈಹಿಕವಾಗಿ, ಮಾನಸಿಕವಾಗಿ, ಬೌದ್ಧಿಕವಾಗಿ ಶಾಲೆಯಲ್ಲಿ ಸರಿಯಾಗಿ ಹೋಗೋಕೆ ಇಷ್ಟಪಡದೇ ಇರುವಂಥದ್ದು, ಬೇರೆಯವರ ಜೊತೆ ಸಂಬಂಧವನ್ನು ಕಾಪಾಡಿಕೊಳ್ಳೋದಕ್ಕೆ ಸಾಧ್ಯನೇ ಆಗದೇ ಇರ್ತಕ್ಕಂಥ ಮಕ್ಕಳು, ಇವೆಲ್ಲವೂ ಕೂಡ ಸಣ್ಣ ಸಣ್ಣ, ಇದೊಂದು ದೊಡ್ಡ ವಿಷಯನೇ ಇದು. ಅವನ್ನೆಲ್ಲವನ್ನು ನಾವು ಗಮನಿಸಬೇಕಾಗತ್ತೆ. ಗಮನಿಸಿ ಅದನ್ನು ಸರಿಯಾಗಿ ಆದಷ್ಟು ಮಕ್ಕಳಲ್ಲಿ ನಾವು ಮುಕ್ತವಾಗಿ ಮಾತನಾಡಬೇಕು, ಸೌಮ್ಯತೆಯಿಂದ ಇರಬೇಕು. ಜಡ್ಜ್ಮೆಂಟ್ ಅನ್ನುವಂಥದ್ದು ಬೇಡವೇ ಬೇಡ.
ಮಕ್ಕಳಿಗೆ ಯಾವಾಗಲೂ ಕೂಡ ಐ ಸ್ಟೇಟ್ಮೆಂಟನ್ನು ಹೇಳಬೇಕು. ಯಾವಾಗಲೂ how do you feel, ನಿನಗೆ ಹೇಗೆ ಅನಿಸುತ್ತೆ. ಮಕ್ಕಳನ್ನು ನಾವು ಒಂದು ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು. ಅವರ ಜೊತೆ ನಾವು ಕೆಲವೊಮ್ಮೆ ಸ್ನೇಹಿತರಾಗಿ ವರ್ತಿಸಬೇಕು. ಪಕ್ಕ ನಾವು ಅವರನ್ನು ಜಡ್ಜ್ ಮಾಡುವಂಥದ್ದನ್ನು ಪಕ್ಕಕ್ಕೆ ಇಟ್ಬಿಟ್ಟು ಅವರ ಒಂದು ನೋಷನ್ ಏನಂತ ಹೇಳ್ಬಿಟ್ಟು ಹೇಳಿ ಕೇಳ್ಕೊಂಡ್ಬಿಟ್ಟು ನಾವು ಅವರ ಸಮಸ್ಯೆಗಳನ್ನು ಇಲ್ಲಿ ಗಮನಿಸಬೇಕಾಗತ್ತೆ. ನಿಮ್ಮಿಂದ ಆಗಲಿಲ್ಲ ಅಂತ ಹೇಳಿದಾಗ ಖಂಡಿತವಾಗ್ಲೂ ಸಮಾಲೋಚಕರ ಹಾಗೆಯೇ ಇತರ ನುರಿತವರ ನಿಪುಣರ ಒಂದು ಏನು ಕನ್ಸಲ್ಟೇಷನನ್ನು ತೆಗೆದುಕೊಳ್ಬೇಕಾಗತ್ತೆ.
ಅಂದರೆ ಇದರಲ್ಲಿ ಇಬ್ಬರ ಒಂದು ಸಹಕಾರ ಕೂಡ ಮುಖ್ಯವಾಗಿರುತ್ತೆ.
ಹೌದು ಹೌದು,
ಮಕ್ಕಳು ಕೂಡ ಸಮಸ್ಯೆಗಳನ್ನು ಹೇಳ್ಕೊಳ್ಬೇಕು, ಹಾಗೆ ಪೋಷಕರು ಕೂಡ ಮಕ್ಕಳ ಕಡೆ ಹೆಚ್ಚಿನ ಕಾಳಜಿಯನ್ನು ವಹಿಸ್ಕೊಳ್ಬೇಕು.
ನಾನು ಮಕ್ಕಳ ಪರವಾಗಿ ವಾದಿಸ್ತೀನಿ ಇಲ್ಲಿ.
ಹ್ಞೂ ಹ್ಞೂ
ಮಕ್ಕಳು ಕೆಲವು ಸತಿ ಹೇಳ್ಕೊಳ್ಳೋಕ್ಕಾಗೋದಿಲ್ಲ, ಯಾಕೆಂತ ಹೇಳಿದ್ರೆ ಅದನ್ನು ಗಮನಿಸಬೇಕಾಗಿರುವಂಥದ್ದು ಪೋಷಕರ ಕರ್ತವ್ಯ. ಸೊ ನಾವು ಪೋಷಕರು ಕೆಲವು ಸತಿ ಹೇಳಲ್ಲ, ನಮಗೆಲ್ಲರಿಗೂ ಕೂಡ ಒಂದು ಕನ್ನಡಿ ಬೇಕು. ಹಾಗಾಗಿ ಪೋಷಕರು ಮತ್ತು ತಂದೆ ತಾಯಿಗಳು, ಗುರುಗಳು, ಅಂದರೆ ಶಾಲೆಯಲ್ಲಿರುವಂತಹ ಟೀಚರ್ಸ್ ಇರ್ತಾರಲ್ಲ, ಅವರು ಕೂಡ ಅದನ್ನು ಗಮನಿಸ್ಬಿಟ್ಟು ಸರಿಯಾದಂತಹ ಸಮಯಕ್ಕೆ ಅದನ್ನು ಅಡ್ರೆಸ್ ಮಾಡಿದ್ರು ಅಂತ ಹೇಳಿದ್ರೆ ಬೇಕಾದಷ್ಟು ಸಮಸ್ಯೆಗಳನ್ನು ನಾವು ನಿವಾರಿಸಬಹುದು.
ಹೌದು, ಖಂಡಿತ ಮೇಡಮ್. ಹಾಗೆ ನಿಮ್ಮ ಸಾಧನೆಯ ಬಗ್ಗೆ ಮಾತಾಡಲಿಕ್ಕೆ ಬಹುಶಃ ಒಂದು ದಿನ ಸಾಕಾಗಲಿಕ್ಕಿಲ್ಲ, ಯಾಕಂದರೆ ಬಹಳಷ್ಟು ಕ್ಷೇತ್ರದಲ್ಲಿ ತಾವಿದ್ದೀರಿ.
ಹಾಗೆ
ಹಾಗೆ ತಮ್ಮ ಸಾಧನೆಯನ್ನು ಗುರುತಿಸಿ ಹಲವಾರು ಪ್ರಶಸ್ತಿಗಳು ಸಿಕ್ಕಿದೆ. ಈಗ ನಾನು ಮೊದಲೇ ಹೇಳಿದ ಹಾಗೆ ಫ್ಲಾರೆನ್ಸ್ ನೈಂಟಿಗೇಲ್ ಪ್ರಶಸ್ತಿ, ಇದರ ಜೊತೆಗೆ ಬೇರೆ ಯಾವ ಪ್ರಶಸ್ತಿಗಳು ಸಿಕ್ಕಿದೆ, ಹಾಗೆ ಎಲ್ಲೆಲ್ಲ ಗುರುತಿಸಿ ಸನ್ಮಾನಿಸಿದ್ದಾರೆ, ಹಾಗೆ ತಾವು ಲೇಖನಗಳನ್ನು ಕೂಡ ಬರೆದಿದ್ದೀರಿ, ಅದ್ರ ಬಗ್ಗೆ ಕೂಡ ಹೇಳಿ.
ಓಕೆ, ತಮ್ಮ ಮಾತುಗಳಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹೌದು, ಫ್ಲಾರೆನ್ಸ್ ನೈಟಿಂಗೇಲ್ ಅನ್ನುವಂಥ ರಾಜ್ಯ ಪ್ರಶಸ್ತಿ ನನಗೆ ಸಿಕ್ತು. ಆಮೇಲೆ ನನಗೆ ಈ ಎಲ್ಲ ಪ್ರಶಸ್ತಿಗಳಿಂತ ಹೆಚ್ಚು ತುಂಬ ಖುಷಿಯಾಗೋದು ಅಂತ ಹೇಳಿದರೆ, ನಾನು ಒಬ್ಬಳ ಪ್ರಾಧ್ಯಾಪಕಿ ಕೂಡ ಕ್ರೈಸ್ಟ್ ಯೂನಿವರ್ಸಿಟಿಯಲ್ಲಿ. ಹಾಗಾಗಿ ಅಲ್ಲಿ ಸಿಗುವಂತಹ ನನ್ನ ವಿದ್ಯಾರ್ಥಿಗಳ ಗೌರವ ಇರಬಹುದು, ನನ್ನ ರೋಗಿಗಳಿಂದ ನನಗೆ ಸಿಗುವಂತಹ ಮಾನ್ಯತೆ ಇರಬಹುದು. ಒಬ್ಬಳು ತಾಯಿ ಕರ್ಕೊಂಡು ಬಂದ್ಬಿಟ್ಟು ನೋಡು ಈಕೆ ನಿನ್ನ ತಾಯಿ ಅಂತ ಹೇಳ್ಬಿಟ್ಟು ಹೇಳಿ ತೋರಿಸಿದಾಗ ನನಗೆ ಅದಕ್ಕಿಂತ ಸಿಗುವಂತಹ ದೊಡ್ಡ ಗೌರವ ಯಾವುದೂ ಇಲ್ಲ. ನಾನು ಭಾರತ ದೇಶದಲ್ಲಿ ನಾವು ಇನ್ ಇದು ಫೆಲೋಶಿಪ್ ಆಫ್ ಫೆಲೋಶಿಪ್ ಅಂತ ಹೇಳ್ಬಿಟ್ಟು ನಾವು ಹೇಳ್ತೇವೆ ಕ್ವಾಲಿಟಿ ಮತ್ತು ಅಕ್ರೆಡಿಟೇಷನಲ್ಲಿ. ಅದರಲ್ಲಿ ನನಗೆ ಇನ್ ಇಂಟರ್ನ್ಯಾಷನಲ್ ಸೊಸೈಟಿ ಆಫ್ ಕ್ವಾಲಿಟಿ ಅನ್ನುವಂಥದ್ರಲ್ಲಿ ನಾನು ಫೆಲೋಶಿಪ್ ಪಡೆದಂತಹ ಮೊದಲ ನರ್ಸ್. ಅಷ್ಟೇ ಅಲ್ಲದೆ ನನ್ನ ಒಂದು ಎನ್ ಜಿ ಒ ಇದೆ, ಜ್ಯೋತಿರ್ಗಮಯಿ ಅಂತ ಹೇಳ್ಬಿಟ್ಟು ಹೇಳಿ, ಬಾಲಾಪರಾಧಿಗಳ ಜೊತೆ ನಾವು ಕೆಲಸ ಮಾಡ್ತೇವೆ. ಹಾಗೆಯೇ ಹದಿಹರೆಯದ ಮಕ್ಕಳ ಜೊತೆ ನಾವು ಕೆಲಸ ಮಾಡ್ತೇವೆ. ಸಮಾಜ ಜಾಗೃತಿಯಲ್ಲಿ ನನ್ನ ಜ್ಯೋತಿರ್ಗಮಯಿ ಸಂಸ್ಥೆಗೂ ಕೂಡ, ನಮ್ಮ ಜ್ಯೋತಿರ್ಗಮಯಿ ಸಂಸ್ಥೆಗೂ ಕೂಡ ಬಿ ಪಿ ಎನ್ ಐನಿಂದ ಒಂದು ಪ್ರಶಸ್ತಿ ಸಿಕ್ತು. ಅಷ್ಟೇ ಅಲ್ಲದೆ ಓದಬೇಕಾದ್ರೂ ಕೂಡ ಭಗವಂತನ ದಯೆಯಿಂದ, ನನ್ನ ಗುರುಗಳ ಮಾರ್ಗದರ್ಶನದಿಂದ ರಾಜೀವ್ ಗಾಂಧಿ ಯೂನಿವರ್ಸಿಟಿಯಿಂದನೂ ಕೂಡ ನಾನು ರ್ಯಾಂಕ್ ಹೋಲ್ಡರ್, ಹಾಗೆಯೇ ಗೋಲ್ಡ್ ಮೆಡಲಿಸ್ಟ್. ಇವೆಲ್ಲವೂ ಕೂಡ ಒಂದು ಸಾಧನೆಯ ಒಂದು ಹಾದಿಯಲ್ಲಿ ಸಿಗುವಂತಹ ಒಂದು ಸಣ್ಣ ಹೆಜ್ಜೆ, ಸಣ್ಣ ಗುರುತುಗಳು. ಆದರೆ ಇವೆಲ್ಲವೂ ಕೂಡ ನಮ್ಮ ಜವಾಬ್ದಾರಿಯನ್ನು ಸಮಾಜಮುಖಿಯಾಗಿ ಜಾಸ್ತಿ ಮಾಡಿದೆ ಅಂತಲೇ ನಾನು ಹೇಳ್ಕೊಳ್ಳೋದು. Thank you
ಖಂಡಿತ, ಯಾಕಂತ ಹೇಳಿದರೆ ಸಾಧಕನಿಗೆ ಮುಖ್ಯವಾಗಿ ಬೇಕಿರುವಂಥದ್ದು ಆಸಕ್ತಿ ಮತ್ತು ದೃಢ ಸಂಕಲ್ಪ, ಹಾಗೆ ಪ್ರಯತ್ನ. ಇವು ಮೂರನ್ನು ತಮ್ಮಲ್ಲಿ ಇರಲಿಕ್ಕೋಸ್ಕರ ತಾವು ಇಷ್ಟೆಲ್ಲ ಸಾಧನೆ ಮಾಡಲಿಕ್ಕೆ ಅದು ಸಾಧ್ಯ ಆಯಿತು ಅಂತಲೇ ಹೇಳ್ಬೋದು ಮೇಡಮ್. ಹಾಗೆ ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ, ಸಾಧನೆ ಮಾಡಲಿಕ್ಕೆ ಹೊರಟಿರುವಂಥವರಿಗೆ, ಹಾಗೆ ಸಾಧಕರಿಗೆ, ಹಾಗೆ ಪೋಷಕರಿಗೆ, ಮುಖ್ಯವಾಗಿ ಪೋಷಕರ ಸಹಕಾರ ಕೂಡ ಒಂದು ಸಾಧಕನಿಗೆ ಮುಖ್ಯವಾಗಿರುತ್ತೆ.
thank you.
ಅಂಥವರಿಗೆ ತಾವು ಒಬ್ಬರು ಓರ್ವ ಮಹಿಳಾ ಸಾಧಕಿಯಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನೀವು ನನ್ನ ಮಹಿಳಾ ಸಾಧಕಿ ಅಂತ ಹೇಳ್ಬಿಟ್ಟು ಹೇಳಿ ಕರೆದ್ರೆ ನನಗೆ ಒಂದು ಸ್ವಲ್ಪ thank you ಅದು ಶಕ್ತಿಯಲ್ಲಿ. ಆದರೆ ನಾನು ಕೂಡ ಶಕ್ತಿಯನ್ನು ಬೇಕಾದಷ್ಟು ಜನರಿಂದ ಪಡಿತೀನಿ. ಆದರೆ ಯಾರು ನೊಂದಿರ್ತಾರಲ್ಲ ಅವರ, Doctor A P J Abdul Kalam ಒಂದು ಮಾತು ಹೇಳ್ತಾರೆ, ಯಾವಾಗಲೂ ಕೂಡ ನೀವು ಯಶಸ್ಸನ್ನು ಪಡಿಬೇಕು ಅಂತ ಹೇಳಿದ್ರೆ ಜೀವನದಲ್ಲಿ ಸೋತವರ ಜೀವನ ಗಾಥೆಗಳನ್ನು ಓದಬೇಕು ಅಂತ ಹೇಳ್ಬಿಟ್ಟು ಹೇಳಿ. ಸಕ್ಸೆಸ್ ಆಮೇಲೆ ಬರುವಂಥದ್ದು, ಆದರೆ ಜೀವನದಲ್ಲಿ ಸೋಲನ್ನು ಅನುಭವಿಸಿ ಅವರು ಅದರಿಂದ ಕಲಿತಂತಹ ಪಾಠ ಇದೆಯಲ್ಲ, ಅದು ಬಹಳ ಮುಖ್ಯ. ಹಾಗಾಗಿ ಅಂಥವರ ಕತೆಗಳನ್ನು ಓದಿ. ಎರಡನೇದಾಗಿ ಮೊದಲನೇದಾಗಿ ಎರಡನೇದಾಗಿ ಯಾರಾದರೂ ಕಷ್ಟದಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ಹೇಳಿದಾಗ ಅದನ್ನು ನಾವು ಇವಾಗ ಎಲ್ಲದನ್ನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತೀವಿ, ವಿಡಿಯೋ ಮಾಡ್ತಾರೆ, ಹಾಕ್ತಾ ಇರ್ತಾರೆ. ಅದಲ್ಲ, ನೀವು ಒಬ್ಬ ವ್ಯಕ್ತಿಯಾಗಿ, ಮಾನವ ಆಗಿ, ಮಾನವೀಯತೆಯನ್ನು ಉಳ್ಳಂತಹ ಮನುಷ್ಯರಾಗಿ ಅವರಿಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಹೆಣ್ಣು ಸಂಸಾರದ ಕಣ್ಣು ಅಂತ ಹೇಳ್ತಾರೆ, ನಾನು ಹೇಳ್ತೇನೆ ಹೆಣ್ಣು ಸಮಾಜದ ಕಣ್ಣು. ಆಕೆ ತನ್ನ ಸಾಮರ್ಥ್ಯ ಮತ್ತು ದೃಢತೆಯಿಂದ ಇವತ್ತು ಯಾವ ಕ್ಷೇತ್ರದಲ್ಲೂ ಕೂಡ ನಾನು ಕಡಿಮೆ ಇಲ್ಲ ಅನ್ನೋದನ್ನು ಸಾಧಿಸಿದ್ದಾಳೆ. ಹಾಗಾಗಿ ಹೆಣ್ಣು ಗಂಡಿಗೆ ಸವಾಲಾಗಿ ನಿಲ್ಲುವಂಥದ್ದಲ್ಲ. ನೀವು ನಿಮ್ಮ ಆರಂಭಿಕ ಒಂದು ಮುನ್ನುಡಿಯಲ್ಲಿ ಹೇಳಿದ್ರಿ, ಹೆಣ್ಣು ಮತ್ತು ಗಂಡು ಸಮಾಜದ ಜೋಡಿ ಚಕ್ರಗಳು. ಹಾಗಾಗಿ ಇಲ್ಲಿ ನಾನು ಮೇಲೂ ನೀನು ಕೀಳು ಅನ್ನುವಂತಹ ಭಾವನೆ ಬೇಡ. ಇಬ್ಬರೂ ಕೂಡ ಜೊತೆ ಜೊತೆಯಾಗಿದ್ದರೆ, ಪ್ರಕೃತಿ ಮತ್ತು ಪುರುಷ ಇದ್ರೇ ಸೃಷ್ಟಿಯ ಒಂದು ಸಮಾನತೆ, ಸಮತೋಲನ ಸಾಧ್ಯ. ಹಾಗಾಗಿ ನಾವು ಒಬ್ಬರನ್ನೊಬ್ಬರು ಗೌರವಿಸಿ, ಒಬ್ಬರನ್ನೊಬ್ಬರು ಸಂಭಾಳಿಸ್ಕೊಂಡು, ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು, ಯಾರಾದರೂ ಮುಂದೆ ಹೋಗ್ತಾ ಇದ್ದಾರೆ ಅಂತ ಹೇಳಿದಾಗ ಅವ್ರ ಕಾಲಲ್ಲಿ ಎಳಿ ಕಾಲನ್ನು ಎಳೆಯದೆ ಅವರಿಗೆ ಹುರಿದುಂಬಿಸಿ ಮುನ್ ಮುನ್ನುಗ್ಗಿ ನಮ್ಮ ಕೈಲಾದಷ್ಟು ಸಹಾಯ ಮಾಡಿದ್ರೆ ಖಂಡಿತವಾಗ್ಲೂ ಎಲ್ಲ ಮಹಿಳೆ ಎಲ್ಲ ಮಹಿಳೆಯರು ಕೂಡ ತಾವು ಅಂದುಕೊಂಡಂತಹ ಕ್ಷೇತ್ರದಲ್ಲಿ ತಮ್ಮದೇ ಆದಂತಹ ವಿಶಿಷ್ಟ ಸೇವೆಯನ್ನು ಸಲ್ಲಿಸಬಹುದು. ಹಾಗಾಗಿ ನಾವು ಒಬ್ಬರನ್ನೊಬ್ಬರು ಆಚರಿಸಬೇಕು. ಅಷ್ಟೇ ಅಲ್ಲದೆ ಪ್ರತಿಯೊಂದು ಓರ್ವ ಮಹಿಳೆಯ ಯಶಸ್ಸಿನ ಹಿಂದೆ ಒಂದು ಮಾತು ಹೇಳ್ತಾರೆ, ಹಾಸ್ಯಾಸ್ಪದವಾಗಿ ನಾನು ಹೇ ಹಾಸ್ಯ ಹಾಸ್ಯದಿಂದ ಕೂಡಿರುವಂಥದ್ದು, ಹಾಸ್ಯಾಸ್ಪದ ಅಲ್ಲ, ಹಾಸ್ಯದಿಂದ ಕೂಡಿರುವಂಥದ್ದು. ಪ್ರತಿಯೋರ್ವ ಗಂಡಿನ ಯಶಸ್ಸಿನ ಒಂದೇ ಹೆಣ್ಣು ಹೆಣ್ಣಿರ್ತಾಳಂತೆ. ಓಕೆ, ಪ್ರತಿಯೋರ್ವ ಪುರುಷನ ಯಶಸ್ಸಿನ ಹಿಂದೆ ಒಂದು ಹೆಣ್ಣಿರ್ತಾಳೆ.
ಹೆಣ್ಣಿರ್ತಾಳೆ, ಹೌದು,
ಆದರೆ ಪ್ರತಿಯೋರ್ವ ಹೆಣ್ಣಿನ ಯಶಸ್ಸಿನ ಹಿಂದೆ ಒಬ್ಬ ಸುಸ್ತಾದಂತಹ ಗಂಡಿರ್ತಾರೆ ಅಂತ ಹೇಳ್ತಾರೆ.
ಖಂಡಿತ
ಅಂದರೆ ಇದು ತಮಾಷೆಯಾಗಿ ಹೇಳಿದ್ರು ಕೂಡ ಹೆಣ್ಣು ಮತ್ತು ಗಂಡು ಸೃಷ್ಟಿಯ ಜೋಡಿ ಚಕ್ರಗಳು. ಅಲ್ಲಿ ಒಬ್ಬರನ್ನೊಬ್ಬರು ನಾವು ಸಹಕರಿಸ್ಕೊಂಡ್ಬಿಟ್ಟು, ಪುರಸ್ಕರಿಸ್ಕೊಂಡು, ಅರ್ಥ ಮಾಡಿಕೊಂಡು ಮುಂದೆ ಹೋದರೆ ಖಂಡಿತವಾಗ್ಲೂ ಯಶಸ್ಸು ಕಟ್ಟಿಟ್ಟ ಬುತ್ತಿ ಅಂತ ನಾನು ಹೇಳ್ತೇನೆ.
ಖಂಡಿತ ಬಹಳ ಬಹಳ ಸೊಗಸಾಗಿ ಹೇಳಿದ್ರಿ. ನೀವು ಮಾತಾಡುವಾಗ ಒಂದು ಪುಸ್ತಕ ಓದಿದಷ್ಟೇ ಒಂಥರ ಆ ಅನುಭವ ಸಿಕ್ತು ಮೇಡಮ್, ತುಂಬ ಖುಷಿಯಾಯಿತು. ಯಾವತ್ತು ಬದುಕನ್ನು ನಾವು ಅನುಭವಿಸುವುದರ ಜೊತೆಗೆ ಅದನ್ನು ಸಂಭ್ರಮಿಸಬೇಕಂತೆ, ಆಗ ಮಾತ್ರ ಒಂದಷ್ಟು ಕ್ಷೇತ್ರದಲ್ಲಿ ನಾವು ಸಾಧನೆ ಮಾಡಬಹುದು, ಆ ಬದುಕನ್ನು ನಾವು ಬದುಕನ್ನು ಜೀವಿಸಬಹುದು, ಬದುಕನ್ನು ಪ್ರೀತಿಸಬಹುದು.
ತುಂಬ ಖುಷಿಯಾಯಿತು ನಿಮ್ಮ ಜೊತೆ ಮಾತಾಡಿ. ಸಾಹಿತ್ಯ ಕ್ಷೇತ್ರದಲ್ಲೂ ಕೂಡ ಹಲವಾರು ಸಾಧನೆಯನ್ನು ಮಾಡಿದ್ದೀರಿ, ಹಲವಾರು ಪುಸ್ತಕಗಳನ್ನು ಬರೆದಿದ್ದೀರಿ.
ಪುಸ್ತಕ ಬರಿಬೇಕು ಅಂತ ಹೇಳ್ಬಿಟ್ಟು ಹೇಳಿ ನನಗೆ ಯಾಕೆ ಬಂತು ಅಂತ ಹೇಳಿದ್ರೆ, ನಮಗೆ ಎಷ್ಟೋ ಸತಿ ಜೀವನದಲ್ಲಿ ಅನುಭವಗಳಾಗಿರುತ್ತೆ ವೃತ್ತಿಪರ ಜೀವನದಲ್ಲಿ. ಆ ಜೀವನದಿಂದ ಕಲಿತಂತಹ ವೃತ್ತಿ ಆ ಒಂದು ಸಂದರ್ಭಗಳಿಂದ ಕಲಿತಂತಹ ಪಾಠಗಳನ್ನು ನಾವು ಲೆಗೆಸಿಯಾಗಿ ಮುಂದಿನ ಜನಾಂಗಕ್ಕೆ ಬಿಟ್ಟು ಹೋಗಬೇಕು. ಹಾಗಾಗಿ ನಾನು ಪುಸ್ತಕ ಬರೆಯುವುದನ್ನು ಪ್ರಾರಂಭ ಮಾಡಿದೆ. ಸುಮಾರು ಹದಿನೈದು ಪುಸ್ತಕಗಳನ್ನು ನಾನು ಬರೆದಿದ್ದೇನೆ. ಪ್ರಕಟ ಆಗಿರುವಂತಹ ಪುಸ್ತಕಗಳು ಸುಮಾರು ಎಂಟು. ನಾನು ವಾಲ್ಯೂಮ್ಸಲ್ಲಿ ಬರ್ಕೊಂಡು ಹೋಗ್ತೇನೆ. ಇದನ್ನೆಲ್ಲವನ್ನು ಕೂಡ ನನ್ನ ಜರ್ನಲಲ್ಲಿ ಬರೆದಿರುವಂಥದ್ದು. ನಾನು ನಾವು ಪ್ರತಿ ದಿವಸ ಡೈರಿಯನ್ನು ಬರಿತೀವಲ್ಲ, ಅದರಲ್ಲಿ ಇರ್ತಕ್ಕಂಥ ಎಥಿಕಲ್ ಡೈಲೆಮಾ ಇದನ್ನು ಉಪಯೋಗಿಸ್ಕೊಂಡ್ಬಿಟ್ಟು ಮೂರು ವಾಲ್ಯೂಮ್ಸನ್ನು ಬರೆದಿದ್ದೇನೆ. Nursing ethics in Indian context volume one, two and three ಅಂತ ಹೇಳ್ಬಿಟ್ಟು ಹೇಳಿ. ಮತ್ತು ಎರಡನೇದಾಗಿ ಹೆಲ್ತ್ ಕೇರ್ ಎಥಿಕ್ಸಲ್ಲಿ ಎರಡು ಪುಸ್ತಕಗಳು ಬರ್ತಾ ಇದೆ, ಹೆಲ್ತ್ ಕೇರ್ ಸೇಫ್ಟಿ ಎಥಿಕ್ಸಲ್ಲಿ ಇನ್ನೆರಡು ಪುಸ್ತಕಗಳು ಬರ್ತಾ ಇದೆ. ಆಮೇಲೆ ಸಹಾನುಭೂತಿ ಅನ್ನುವಂಥದ್ದು ಶುಶ್ ಶುಶ್ರೂಷೆ ಅಂದರೆ ನರ್ಸಿಂಗ್ ಎಂದು ಕೋರ್ ವ್ಯಾಲ್ಯೂ ಅಂತ ಹೇಳಿದೆ, ಅದ್ರ ಮೇಲೆ ಮೂರು ಪುಸ್ತಕಗಳನ್ನು ಬರೆದಿದ್ದೇನೆ. ಇನ್ನೊಂದು ಪುಸ್ತಕ, ಯಾಕೆಂದರೆ ನನಗೆ ಪದ್ಯ ಅಂತ ಹೇಳ್ಬಿಟ್ಟು ಹೇಳಿದ್ರೆ ಬಹಳ ಇಷ್ಟ, ಕವಿತೆಗಳು ಅಂತ ಹೇಳಿದ್ರೆ I am just a nurse ಅನ್ನುವಂಥ ಒಂದು ಎರಡು ವಾಲ್ಯೂಮಲ್ಲಿ ಒಂದು ಕವಿತಾ ಸಂಕಲನ ಕೂಡ ಬರ್ತಾ ಇದೆ, ಕವನ ಸಂಕಲನ ಕೂಡ ಬರ್ತಾ ಇದೆ.
ಸೂಪರ್ ಮೇಡಮ್, ತಮ್ಮ ಇನ್ನಷ್ಟು ಅನುಭವಗಳು ಪುಸ್ತಕ ರೂಪದಲ್ಲಿ ಬರಲಿ ಅಂತ ನಾನು ಕಾರ್ಯಕ್ರಮದ ಮೂಲಕ ಕೇಳಿಕೊಳ್ತೇನೆ.
Thank you.
ನಿಮ್ಮ ಸಾಧನೆಯ ಪಯಣ ಹಾಗೆ ಒಂದಷ್ಟು ಮಾರ್ಗದರ್ಶನವನ್ನು ನಮ್ಮ ವೀಕ್ಷಕರಿಗೆ ಕೊಟ್ಟಿದ್ದೀರಿ. ತಮಗೆ ವಾಹಿನಿಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಸಾಧನೆ ಇನ್ನಷ್ಟು ಜನರಿಗೆ ಪ್ರೇರಣೆ ಆಗಲಿ, ಇನ್ನಷ್ಟು ಅವಕಾಶಗಳು ನಿಮಗೆ ಸಿಗಲಿ ಅಂತ ನಾವು ಕೇಳ್ಕೊಳ್ತೇವೆ ಮೇಡಮ್.
ನಾನು ಕೂಡ ಹಾಗೆಯೇ ನಮ್ಮ ದೂರದರ್ಶನದ ಬಳಗಕ್ಕೆ ಹಾಗೆಯೇ ನಿಮಗೆ ನಾನು ನನ್ನ ತುಂಬು ಹೃದಯದ ವಂದನೆಗಳನ್ನು ಸಲ್ಲಿಸ್ತೇನೆ. ಯಾಕೆಂತ ಹೇಳಿದರೆ, ಒಂದು ಹೆಣ್ಣು ಶಕ್ತಿಯಾಗಿ ಬೆಳೀತಾಳೆ ಅಂತ ಹೇಳಿದಾಗ ಆ ಹೆಣ್ಣಿನ ಹಿಂದೆನೂ ಕೂಡ ಅಂಥದ್ದೇ ಶಕ್ತಿ ಇರುತ್ತೆ. ಈ ಸ್ತ್ರೀ ಶಕ್ತಿಗೆ ನನ್ನ ಒಂದು ಹೃದಯಾಂತರಾಳದ ವಂದನೆಯನ್ನು ಸಲ್ಲಿಸ್ತಾ ಈ ಒಂದು ಸಂದರ್ಶನದ ಮೂಲಕ ನನ್ನ ಜ ಸಾಮಾಜಿಕ ಜವಾಬ್ದಾರಿಯನ್ನು Chandana Vahini ಜಾಸ್ತಿ ಮಾಡಿದೆ. ಹಾಗಾಗಿ ನಾನು ಇನ್ನೂ ಹೆಚ್ಚು ಹೆಚ್ಚು ಸಮಾಜಮುಖಿಯಾಗಿ ಕೆಲಸ ಮಾಡ್ತೀನಿ ಅನ್ನುವಂತಹ ವಾಗ್ದಾನದೊಂದಿಗೆ ನೀವು ಕೊಟ್ಟಂತಹ ಈ ಅವಕಾಶಕ್ಕೆ ನನ್ನ ಹೃದಯಾಂತರಾಳದ ವಂದನೆಗಳನ್ನು ಸಲ್ಲಿಸಿ ವೀಕ್ಷಕರಿಗೂ ಕೂಡ ನನ್ನ ವಂದನೆಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.
ನಮಸ್ಕಾರ.
Thank you.
ವೀಕ್ಷಕ ಬಂಧುಗಳೇ, ನೋಡಿದ್ರಲ್ಲ ಇವರ ಸಾಧನೆಯನ್ನು. ಇವರ ಸಾಧನೆ ನಮ್ಮೆಲ್ಲರಿಗೂ ಕೂಡ ಪ್ರೇರಣೆ ಆಗಲಿ. ಯಾವುದೇ ಒಂದು ಸಾಧಕನಿಗೆ ಗಂಡು ಹೆಣ್ಣು ಅಥವಾ ಹಿರಿಯ ಕಿರಿಯ ಎನ್ನುವಂತಹ ಭೇದ ಭಾವ ಇರುವುದಿಲ್ಲ. ಸಾಧನೆ ಮಾಡುವವನಿಗೆ ಆಸಕ್ತಿ ಹಾಗೆ ದೃಢ ಸಂಕಲ್ಪ ಮತ್ತು ಪ್ರಯತ್ನ ಮುಖ್ಯ ಎನ್ನುವುದನ್ನು ಆಂಟೋನಿಯಾ ಪುಷ್ಪರಾಜ್ ಅವರು ತಮ್ಮ ಸಾಧನೆಯ ಮೂಲಕ ಹೇಳಿಕೊಂಡಿದ್ದಾರೆ. ಇವರ ಸಾಧನೆ ನಮ್ಮೆಲ್ಲರಿಗೂ ಕೂಡ ಪ್ರೇರಣೆಯಾಗಲಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು.